ಅಡಿಕೆ ಒಂದು ಏಕದಳ ಬೆಳೆ, ಕರ್ಬೇವು ಒಂದು ದ್ವಿದಳ ಬೆಳೆ, ಇವೆರಡು ಕಾಂಬಿನೇಷನ್ ವರ್ಕ್ ಆಗುತ್ತಾ? ಅಡಿಕೆಯಲ್ಲಿ ಅಂತರ ಬೆಳೆಯನ್ನಾಗಿ ಕರ್ಬೇವು ಬೆಳೆದು ರೈತರಾದಂತ ಕೀರ್ತಿ ಅವರು ಯಶಸ್ವಿಗೊಂಡಿದ್ದಾರೆ. ನೀವು ಇವಾಗ ಅಡಿಕೆಯಲ್ಲಿ ಕರ್ಬೇವು ಬೆಳೆದಿದ್ರಿ, ಯಾವ ತಳಿ ಇದು?
ಸರ್ ಇದು ಸುಹಾಸಿನಿ.
ಇವಾಗ ಎಷ್ಟು ಎಕರೆಲಿ ಹಾಕೊಂಡಿದ್ರಿ ಇವಾಗ ಕರ್ಬೇವು, ಎಷ್ಟು ಗಿಡಗಳನ್ನ ಹಾಕೊಂಡಿದ್ದೀರಿ?
ಪೂರ್ವ ಪಶ್ಚಿಮಕ್ಕೆ ಒಂಬತ್ತಿದೆ ಸರ್. ಮುನ್ನೂರ ಅರವತ್ತೆಂಟು ಗಿಡ ಇದಾವೆ ಸರ್. ನಲವತ್ತೈದು ಕೆಜಿ ಬೀಜ ನಾಟಿ ಮಾಡಿರೋದಂತೆ ನಾನು ನಲವತ್ತೈದು ಸಾವಿರ ಗಿಡ ಇದಾವೆ ಅನ್ನೋದು. ಈ ಟೈಮಲ್ಲಿ ಮಾರ್ಕೆಟಲ್ಲಿ ಏನೆಲ್ಲ ಸಮಸ್ಯೆ ಬರುತ್ತೆ, ಕಡ್ಡಿ ತೂಕ ಬರೋದ್ರಿಂದ ಮಾರ್ಕೆಟಲ್ಲಿ ಕಡ್ಡಿನ ಕೇಳಲ್ಲ. ತೂಕ ಅವ್ರೇನ್ ಮಾಡ್ತಾರೆ, ವಜ ಜಾಸ್ತಿ ಮಾಡ್ತಾರೆ. ತೆಳುವಾಗಿದ್ರೆ ಯಾವುದೇ ಕಾರಣಕ್ಕೂ ಸೊಪ್ಪು ಶೈನಿಂಗ್ ಬರುತ್ತೆ. ಒಂದು ಕಟಾವು ತೆಗಿಬೇಕಾದ್ರೆ ನಮಗೆ ಮಿನಿಮಮ್ ಅಂದ್ರೂ ಎಂಟರಿಂದ ಒಂಬತ್ತು ತಿಂಗಳು ಬೇಕು. ಹ್ಮ್
ಮಲೆನಾಡು ಭಾಗಕ್ಕೆ ಕಂಪೇರ್ ಮಾಡಿದ್ರೆ ಅಡಿಕೆಗೆ ಹೆವಿ ರೋಗ ಇದೆ.
ಹ್ಮ್
ಮಣ್ಣಿನ ಪರೀಕ್ಷೆ ಎವ್ರಿ ಇಯರ್ ಮಾಡಿಸ್ಬೇಕು, ಬಟ್ ಅದನ್ನ ಯಾರು ಮಾಡಿಸ್ತಲ್ಲ.
ಹೌದು ಹೌದು ಸರ್, ನಾನು ಮಾಡ್ತೀನಿ.
ನೀವು ಮಾಡಿಸಿದೀರಾ?
ನಮ್ಮ ತುಮಕೂರು ಸೈಡ್ ನೀವೆಲ್ಲಾದ್ರೂ ನೋಡ್ಕೊ ಬನ್ನಿ ಸರ್, ಏಕದಳ ಕಾಂಬಿನೇಷನ್ ಎಲ್ಲ. ಒಂದು ದಿವಸ ಎರಡು ದಿವಸ ಫೋನ್ ಕಾಲ್ ಮಾಡಿ ಆ ಇಂಟ್ರೆಸ್ಟ್, ಆ ಮೂಡು, ಆ ಉತ್ಸಾಹನ ಅಂದ್ರೆ ಇವೆಲ್ಲ ಫೋನಲ್ಲೇ ಕೃಷಿ ಮಾಡ್ತಿದ್ದಾರೆ. ಆದಷ್ಟು ವಾಸ್ತವಿಕವಾಗಿ ಏನಿದೆ ಏನಿಲ್ಲ ನೋಡಿ.
ಮಲ್ಚಿಂಗ್ ಪೇಪರ್ ಏನಕ್ಕೆ ಹಾಕೊಂಡಿದ್ದೀರಾ?
ಈ ಮಲ್ಚಿಂಗ್ ಹಾಕೆ ಮಾಡಬೇಕು ಅನ್ನೋದೇನಿಲ್ಲ, ಹಂಗೂ ಮೇಂಟೈನ್ ಮಾಡ್ಬೋದು. ಅರೆ ಕಳೆ ಬಹಳ ಸಮಸ್ಯೆ ಕೊಡ್ತೈತೆ.
ಯಾರಾದ್ರೂ ಇವಾಗ ರೈತರು ಅಡಿಕೆ ಗಿಡದೊಳಗಡೆ ಕರ್ಬೇವು ಕೃಷಿ ಮಾಡ್ಬೇಕು ಅನ್ಕೊಂಡಿರ್ತಾರೆ, ಬೆಳಿಬಹುದಾ?
ಹ್ಮ್ ಬೆಳಿಬೋದು ಸರ್, ಆದ್ರೆ.
ಅಡಿಕೆಯಲ್ಲಿ ಅಂತರ ಬೆಳೆಯನ್ನಾಗಿ ಕರ್ಬೇವು ಕೃಷಿ. ಅಡಿಕೆ ಒಂದು ಏಕದಳ ಬೆಳೆ, ಕರ್ಬೇವು ಒಂದು ದ್ವಿದಳ ಬೆಳೆ, ಇವೆರಡು ಕಾಂಬಿನೇಷನ್ ವರ್ಕ್ ಆಗುತ್ತಾ? ಪ್ರೀತಿಯ ಸಮಸ್ತ ಮಣ್ಣಿನ ಮಕ್ಕಳಿಗೆ ಕನ್ನಡ ಫಾರ್ಮರ್ ಚಾನಲ್ಗೆ ಸ್ವಾಗತ. ಅಡಿಕೆಯಲ್ಲಿ ಅಂತರ ಬೆಳೆಯನ್ನಾಗಿ ಕರ್ಬೇವು ಬೆಳೆದು ರೈತರಾದಂತ ಕೀರ್ತಿ ಅವರು ಯಶಸ್ವಿಗೊಂಡಿದ್ದಾರೆ. ಬನ್ನಿ, ಕರ್ಬೇವು ಬೆಳೆಯೋದ್ರಿಂದ ಏನೆಲ್ಲ ಪ್ರಯೋಜನಗಳಿದೆ, ಏನೆಲ್ಲ ನಷ್ಟಗಳಿದೆ ಅನ್ನೋದು ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀವಿ. ಸರ್ ನಮಸ್ತೆ, ನಿಮ್ಮ ಪರಿಚಯ ಮಾಡ್ಕೊಡಿ ಸರ್ ನಮ್ಮ ರೈತರಿಗೆ.
ನಮಸ್ತೆ ಸರ್, ಮುದಿಮಾಡು ಗ್ರಾಮದ ನಿವಾಸಿಯಾಗಿ ನನ್ನ ಹೆಸರು ಕೀರ್ತಿ ಎಸ್.
ಅಡಿಕೆ ಒಂದು ಏಕದಳ ಬೆಳೆ, ಅದ್ರೊಳಗಡೆ ದ್ವಿದಳ ಬೆಳೆಯಾದಂತಹ ಕರ್ಬೇವನ್ನ ಬೆಳೆದಿದ್ದೀರಾ.
ಹೌದು ಸರ್, ಹೌದು
ಸೊ ಇದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್. ನನ್ನ ಅನುಭವಕ್ಕೆ ನಾನು ಅಡಿಕೆ ಜೊತೆ ಅಂತಂತಲ್ಲ ಸರ್, ನನಗೆ ಅದೇ ಕಾನ್ಸೆಪ್ಟ್, ಅಡಿಕೆ ಜೊತೆ ಏಕದಳ ಜೊತೆ ದ್ವಿದಳನೇ ನನ್ನ ಕಾನ್ಸೆಪ್ಟು, ಅದೇ ಮೇನ್ ಕಾನ್ಸೆಪ್ಟ್. ಅದನ್ನ ನನ್ನ ನಿಮ್ಮ ನಮ್ಮ ತೋಟದಲ್ಲಿ ಎಲ್ಲ ಕಡೆನೂ ಕಾಣ್ಬೋದು ಸರ್. ಅಡಿಕೆ ಜೊತೆ ದ್ವಿದಳ ಕರಿಬೇವು ಏನಕ್ಕೆ ಅಂತಂದ್ರೆ ಯಾವುದೇ ರೀತಿ ಕಾಂಪಿಟೇಷನ್ ಇರಲ್ಲ ಸರ್. ಇವತ್ತು ಏಕದಳ ಜೊತೆ ಏಕದಳ ಇದ್ರೆ ಕಾಂಪಿಟೇಷನ್ ಇರುತ್ತೆ.
ಫಾರ್ ಎಕ್ಸಾಂಪಲ್, ತೆಂಗಿನ ಗಿಡನೂ ಏಕದಳ, ಅಡಿಕೆನೂ ಏಕದಳ.
ಹಾ, ಬಾಳೆನೂ ಏಕದಳ, ಏಲಕ್ಕಿನೂ ಏಕದಳ.
ಸೊ ಸೊ ಅದೇ ಕಂಪೇರ್ ಮಾಡಿ ನೋಡಿದ್ರೆ ಅಡಿಕೆ ಗಿಡಕ್ಕಿಂತ ತೆಂಗಿನ ಗಿಡ ಹೆಚ್ಚು ಬಲಶಾಲಿಯಾಗಿರುತ್ತೆ.
ಹ್ಮ್ ಹೌದು
ಅಡಿಕೆ ಗಿಡಕ್ಕೆ ಕೊಡ್ತಕ್ಕಂತ ಪೋಷಕಾಂಶಗಳು ಕಂಪ್ಲೀಟ್ ತೆಂಗಿನ ಗಿಡ ಹೇಳ್ಕೊಳುತ್ತೆ.
ಹೌದು
ಸೊ ಈ ಉದ್ದೇಶದಿಂದನೇ ಎಷ್ಟೋ ಜನ ರೈತರು ಅವ್ರ ಅನುಭವದ ಪ್ರಕಾರ ಹೇಳ್ತಾ ಇರೋದೇನು ಅಂದ್ರೆ, ಅಡಿಕೆ ಗಿಡದೊಳಗಡೆ ತೆಂಗಿನ ಗಿಡ ಇಡಬಾರ್ದು.
ಹ್ಮ್
ಆದ್ರೂ ನಮ್ಮ ರೈತರು ಏನಕ್ಕೆ ಇಡ್ತಾ ಇದಾರೆ ಅಂದ್ರೆ, ಒಂದು ಮೂಲೆಯಲ್ಲಿ ಏನೋ ಬೇಲಿ ಆಗ್ಲಿ, ಇನ್ ಕೇಸ್ ಏನಾದ್ರೂ ಬೋರ್ವೆಲ್ ಅಲ್ಲಿ ನೀರ್ ಬರ್ಲಿಲ್ಲ ಅಂದ್ರೆ ಅವು ಉಳ್ಕೋತವೆ ಅಡಿಕೆ ಗಿಡ ಒಣಗೋದ್ರೆ ಅಂತ.
ಹೌದು ಹಾ ಹ್ಮ್ ಹಾ ಹೌದು
ಸೊ ಇವಾಗ ಏಕದಳದೊಳಗಡೆ ನೀವು ದ್ವಿದಳ ಬೆಳೆದಿದ್ದೀರಾ, ಸೊ ಇದರಿಂದ ಅಡಿಕೆ ಗಿಡಕ್ಕೆ ಏನು ಪ್ರಾಬ್ಲಮ್ ಆಗಲ್ವಾ?
ಹೌದು ಸರ್. ಏನು ತೊಂದರೆ ಇಲ್ಲ ಸರ್. ಕಾರಣ ಯಾಕೆಂದ್ರೆ ಇದು ಏಕದಳ ಅಡಿಕೆ ತಂತು ಬೇರು.
ಹ್ಮ್
ದ್ವಿದಳ ಕರಿಬೇವು ತಾಯಿ ಬೇರು, ಇದು ಆಳ ಹೋಗೋದ್ರಿಂದ, ಬೇರು ಆಳ ಹೋಗೋದ್ರಿಂದ ಯಾವುದೇ ಕಾರಣಕ್ಕೂ ಅಡಿಕೆ ಬೇರಿಗೆ ತೊಂದರೆ ಮಾಡಲ್ಲ.
ಹ್ಮ್
ಇನ್ನ ಅದರಲ್ಲಿರೋ ಸಾರಾಂಶಗಳು, ಅದರಲ್ಲಿ ಅಲ್ಲಿ ಭೂಮಿಯಲ್ಲಿರೋಂತಹ ಪೋಷಕಾಂಶಗಳು, ಸಾರಾಂಶಗಳು ಅದು ಬೇರಿನ ಮೂಲಕ ತಗೊಂಡು ಅದನ್ನ ನಾವು ನಮ್ಮ ಅಡಿಕೆಗೆ ಅದು ತಲುಪಿಸುತ್ತೆ ಸರ್. ಅದರಲ್ಲಿ ಯಾವುದೇ ಡೌಟ್ ಇಲ್ಲ ಒಂದು. ಆಮೇಲೆ ಕರಿಬೇವು ಏನಿದೆ ಇದು ದ್ವಿದಳ ಆಗೋದ್ರಿಂದ ನಮಗೆ ಅದನ್ನ ನಾವು ಹೆಸರಲ್ಲೇ ಗೊಬ್ಬರ ಆಗಿ ಬಳಸ್ಕೋಬಹುದು.
ಹ್ಮ್
ಆಮೇಲೆ ಈಗ ಹೇಳಿದ್ನಲ್ಲ, ನಾನು ಗರಿ ಬೀಳೋದ್ರಿಂದ ನಮ್ಮ ಅಡಿಕೆ ತೋಟದಲ್ಲಿ ಮೇನ್ ಪ್ರಾಬ್ಲಮ್ ಗರಿ ಬೀಳುತ್ತೆ ಸರ್. ಈ ಗರಿ ಬೀಳೋದ್ರಿಂದ ಮುರಿದೋಗೋ ಚಾನ್ಸಸ್ ಇರುತ್ತೆ. ಈಗ ನೋಡಿ ಪ್ರಾಕ್ಟಿಕಲ್ ಆಗಿ ತೋರಿಸ್ಬೋದು, ಇದೇ ಗರಿ ನಾವು ಹಿಂಗ್ ಬಿದ್ದಾಗ ಹಿಂಗ್ ಬಿದ್ದಾಗ ಮುರಿದೋಗಂತ ಚಾನ್ಸಸ್ ಇರುತ್ತೆ.
ಓಕೆ ಹ್ಮ್
ಆ ಸಲುವಾಗಿ ಏನಾಗುತ್ತೆ ಅಂತಂದ್ರೆ ನಾನೇನ್ ಮಾಡಿದ್ದೀನಿ, ಮುರಿದೋದು ನೋಡಿ ಸರ್, ಇಲ್ಲಿ ಮುರಿದೋಯ್ತು ತೋರಿಸ್ಬೋದು ಸರ್ ಇದನ್ನ. ಈ ತರ ಮುರಿದೋದ್ರು ಪ್ರಾಕ್ಟಿಕಲ್ ಆಗಿ ಇದು ಮುರಿದೋದ್ರು ಏನು ತೊಂದರೆ ಆಗಲ್ಲ, ಇದು ಇಲ್ಲಿಂದಾನೇ ಚಿಗುರ್ತಾ ಹೋಗುತ್ತೆ.
ಓಕೆ
ಓಕೆ, ಈ ಸೊಪ್ಪನ್ನ ನಾವು ಮನೆಗೆ ಬಳಸ್ಕೋಬಹುದು. ಇದು ನಾನು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ನಾನು ನಾವು ಯಾವುದೇ ಆಯ್ಕೆ ಮಾಡ್ಕೊಂಡ್ರು ನಮ್ಮ ಅಡಿಕೆ ತೋಟದಲ್ಲಿ ನಾನು ಕನ್ಸಿಡರ್ ಮಾಡಿ ಹೇಳ್ತೀನಿ, ಅಡಿಕೆ ತೋಟದಲ್ಲಿ ಆಯ್ಕೆ ಮಾಡ್ಕೊಂಡಾಗ ಅದರಿಂದ ಏನು ತೊಂದರೆ ಆಗುತ್ತೆ, ಏನು ಸಮಸ್ಯೆ ಬರುತ್ತೆ, ನಾವೆಲ್ಲ ಯಾವ ತರ ಪ್ರೀ ಪ್ಲಾನ್ಗಳು ಮಾಡ್ಕೋಬೇಕು ಅಂತ ಮಾಡಬೇಕು ಸರ್. ಅದಕ್ಕೋಸ್ಕರ ನಾನು ಈ ತರ ಮಾಡ್ಕೊಂಡಿದ್ದೀನಿ ಸರ್. ಯಾಕಂದ್ರೆ ನಂದು ಜೀರೋ ಕಲ್ಟಿವೇಶನ್ ಆದ ಕಾರಣ ನಾನು ಹುಲ್ಲೊಡೆಯಲ್ಲ, ಅಂದ್ರೆ ಅಂದ್ರೆ ಜೀರೋ ಕಲ್ಟಿವೇಶನ್ ಆದ ಕಾರಣ ನಾನು ಗೇಮೇ ಮಾಡಲ್ಲ. ಅದ್ರ ಸಲುವಾಗಿ ನನಗೆ ಹೊಡೆದ್ರು ಕಟ್ಟಾದ್ರೂ ತೊಂದರೆ ಇಲ್ಲ,
ಕರ್ಬೇವು ಬೆಳೆದ್ರೆ ಲಾಭ ಇದೆಯಾ?
ಲಾಭ ಇದೆ ಸರ್.
ಯಾವ ರೀತಿ ಲಾಭ ಇದೆ?
ಸರ್ ಯಾವ ರೀತಿ ಲಾಭ ಅಂತಂದ್ರೆ ಇದು ವರ್ಷಕ್ಕೆ ನಾಲ್ಕು ಕಟಾವು.
ಹ್ಮ್
ಫಸ್ಟ್ನೇ ವರ್ಷ ಒಂದು ಕಟಾವು ತೆಗಿಬೇಕಾದ್ರೆ ನಮಗೆ ಮಿನಿಮಮ್ ಅಂದ್ರೆ ಎಂಟರಿಂದ ಒಂಬತ್ತು ತಿಂಗಳು ಬೇಕು.
ಓಕೆ
ಈಗ ಇದು ನೀವು ಕಾಣ್ತಾ ಇರ್ಬೋದು, ಇದು ಒಂದು ಸ್ಟೆಮ್ ಅಷ್ಟೇ ಫಸ್ಟ್ನೇ ಕಟಾವ್ ಆದಾಗ ಎಂಟರಿಂದ ಒಂಬತ್ತು ತಿಂಗಳು.
ಹ್ಮ್
ಇದನ್ನ ನಾವು ಕಟಾವು ಮಾಡಿದ್ರೆ ನೆಕ್ಸ್ಟ್ ಕಟಾವಿಗೆ ಇದು ನಾಲ್ಕು ಬ್ರಾಂಚಸ್ ಆಗಿ ಹೊಡ್ಕೊಳುತ್ತೆ.
ಓಕೆ
ಆವಾಗ ಸೊಪ್ಪು ಇಳುವರಿನೂ ಜಾಸ್ತಿ ಬರುತ್ತೆ ಒಂದು. ಆಮೇಲೆ ಈಗ ನಮ್ಗೇನಂತಂದ್ರೆ ಕನಿಷ್ಠ ಅಂದ್ರೂ ನಾವು ಮೇಂಟೈನ್ ಮಾಡೋದ್ರ ಮೇಲೆ ಹೋಗುತ್ತೆ ಸರ್. ನಾವು ಯಾವ ತರ ಮೇಂಟೈನ್ ಮಾಡ್ತೀವಿ ಅನ್ನೋದ್ರ ಮೇಲೆ ಹೋಗುತ್ತೆ, ನಮ್ಮ ಎಲ್ಲಾನು ಕನ್ಸಿಡರ್ ಆಗುತ್ತೆ. ಈಗ ನಾನು ನಾಲ್ಕು ತಿಂಗಳಲ್ಲಿ, ನಾನು ವರ್ಷದಲ್ಲಿ ನಾಲ್ಕು ಕಟಾವು ತೆಗೆದೆ ಅಂತಂದ್ರೆ ಎಲ್ಲರೂ ನಾಲ್ಕು ಕಟಾವು ತೆಗಿತಾರೆ ಅಂತಲ್ಲ, ಅದು ಮಣ್ಣಿನ ಫಲವತ್ತತೆ ಮೇಲೂ ಡಿಪೆಂಡ್ ಆಗುತ್ತೆ, ಅವ್ರ ಮೇಂಟೆನೆನ್ಸ್ ಮೇಲೂ ಡಿಪೆಂಡ್ ಆಗುತ್ತೆ.
ಹೌದು.
ಆ ಥರದಲ್ಲಿ ನಾನೇನ್ ಹೇಳ್ತೀನಿ, ನಾಲ್ಕು ಕಟಾವು ಅಂತ ಬಂದಾಗ ನಮ್ಗೆ ಈಗ ಒಂದು ಕಟಾವನ್ನ ನಾವು ಹಸಿರೆಲೆ ಗೊಬ್ಬರ ಬಳಸ್ಕೊಂಡ್ಬಿಡೋಣ.
ಹ್ಮ್
ಈ ಸೀಸನ್ ಇರಲ್ಲ ಅನ್ಕೊಳ್ಳಿ, ಸೀಸನ್ ಇಲ್ದಾಗ ಹಸಿರೆಲೆ ಗೊಬ್ಬರ ಬಳಸ್ಕೋಬಹುದು.
ಬಳಸ್ಕೊಬೋದು.
ಇನ್ನ ಮಿಕ್ಕಂತೆ ಮೂರು ಕಟಾವನ್ನ ನಾವು ಆರಾಮಾಗಿ ಮಾರ್ಕೆಟಿಂಗ್ ಕೊಡ್ಕೋಬಹುದು. ಏಕದಳ ಜೊತೆ ದ್ವಿದಳ ಕಾಂಬಿನೇಷನ್ ಆಗಿರೋದ್ರಿಂದ ಆದಷ್ಟು ಇದು ನೈಟ್ರೋಜನ್ ಫಿಕ್ಸೇಷನ್ ಮಾಡುತ್ತೆ ಸರ್, ಗ್ಯಾರಂಟಿ. ಅದು ಸಲುವಾಗಿ ಆದಷ್ಟು ರೋಗ ಕಂಟ್ರೋಲ್ ಮಾಡುತ್ತೆ. ಈಗ ಕೆಲವೊಬ್ರು ಕೇಳ್ತಾರೆ ಸರ್, ನೀವೇ ಕೇಳೋ ಪ್ರಶ್ನೆ ನಾನೇ ಹೇಳ್ಬಿಡ್ತೀನಿ, ಕರ್ಬೇವಿಗೆ ಬರೋದು ಅಡಿಕೆ ಗಿಡಕ್ಕೆ ಬರಲ್ವಾ ಅಥವಾ ಅಡಿಕೆ ಗಿಡಕ್ಕೆ ಬರೋದು ಕರ್ಬೇವಿಗೆ ಬರಲ್ವಾ ಅಂತ ಅಂತಾರೆ. ನಿಜ. ಈಗ ನಾನು ಸಾವಯವದಲ್ಲಿ ಮಾಡ್ತಾ ಇರೋದ್ರಿಂದ ಆದಷ್ಟು ನಾನು ನೀಮ್ ಆಯಿಲ್ ಆಗಿರ್ಬೋದು, ಅಥವಾ ಗೋಕೃಪಾಮೃತ ಆಗಿರ್ಬೋದು, ಅಥವಾ ಓ ಡಬ್ಲ್ಯೂ ಡಿ ಸಿ ಆಗಿರ್ಬೋದು, ಅಥವಾ ಎರೆಜಲ ಆಗಿರ್ಬೋದು, ಇದನ್ನ ಸ್ಪ್ರೇ ಮಾಡೋದ್ರಿಂದ ನನ್ಗೆಲ್ಲೂ ಅಂತ ರೋಗ ಕಂಡಿಲ್ಲ ಸರ್. ನಾನು ಹೊಡೆದಂತೆ ಬಿಟ್ಟಾಗ ರೋಗ ಕಂಡಿದೆ ಇಲ್ಲ.
ಯೂಸಲಿ ನಮ್ಮ ತುಮಕೂರು ಭಾಗದಲ್ಲಿ ಆ ರೀತಿ ಅಡಿಕೆ ಮತ್ತು ಬೇರೆ ಗಿಡಗಳಿಗೆ ಕಂಪೇರ್ ಮಾಡಿದ್ರೆ ಯಾವುದಕ್ಕೂ ಅಷ್ಟು ರೋಗ ಇಲ್ಲ. ಯಾಕಂದ್ರೆ ಮಲೆನಾಡು ಭಾಗಕ್ಕೆ ಕಂಪೇರ್ ಮಾಡಿದ್ರೆ ಅಡಿಕೆಗೆ ಹೆವಿ ರೋಗ ಇದೆ.
ಹ್ಮ್ ಹ್ಮ್
ಆದ್ರೆ ನಮ್ಮ ಭಾಗದಲ್ಲಿ ಅಷ್ಟಿಲ್ಲ. ನಮ್ಮ ತುಮಕೂರು ಭಾಗ ಅಥವಾ ಶಿರಾ ಭಾಗದಲ್ಲಿ ಅಷ್ಟು ರೋಗ ಇಲ್ಲ.
ಹೌದು ಹೌದು, ರೋಗ ಇಲ್ಲ. ಆಮೇಲೆ ನಮ್ಮ ತುಮಕೂರು ಸೈಡ್ ನೀವು ಎಲ್ಲಾದ್ರೂ ನೋಡ್ಕೊ ಬನ್ನಿ ಸರ್, ಏಕದಳ ಕಾಂಬಿನೇಷನ್ ಎಲ್ಲ.
ಅಂದ್ರೆ ಅಡಿಕೆ, ತೆಂಗು, ಬಾಳೆ, ಏಲಕ್ಕಿನೇ ಬಿಟ್ರೆ ದ್ವಿದಳ ಕಾಂಬಿನೇಷನ್.
ಇಲ್ಲ, ಇನ್ನೂ ಸ್ವಲ್ಪ ಜನ ಬೇರೆನು ಬೆಳ್ದಿದ್ದಾರೆ, ಮೆಣಸ್ ಬೆಳ್ದಿದ್ದಾರೆ, ಲೈಕ್ ಈ ತರ ಎಲ್ಲ ಬೆಳ್ದಿದ್ದಾರೆ.
ಹೌದು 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 ಹಾಂ ಹ್ಞೂ
ಇವಾಗ ಅಡಿಕೆಯಲ್ಲಿ ಅಂತರ ಬೆಳೆಯಾಗಿ ಬೇಜಾನ್ ಬೆಳೀತಾ ಇದ್ದಾರೆ.
ಹ್ಞೂ
ಅಡಿಕೆ ಏಕದಳ ಅಂತ ಹೇಳಿದ್ರಿ, ಆ ಏಕದಳದೊಳಗೆ ಬರೀ ಏಕದಳಗಳು ಸಸ್ಯಗಳೇ ಬೆಳೀತಾ ಇದ್ದಾರೆ, ತೆಂಗು ಮತ್ತೆ ಬಾಳೆ ಅಂತ ಹೇಳಿದ್ರೆ.
ಹ್ಞೂ
ಬಟ್ ಅದನ್ನು ಹೊರತುಪಡಿಸಿ ಅಂತರ ಬೆಳೆಯಾಗಿ ಏಲಕ್ಕಿಗಳು ಬೆಳೀತಾ ಇದ್ದಾರೆ, ಮತ್ತೆ ಎಲೆ ಬೆಳೀತಾ ಇದ್ದಾರೆ, ಕರಿಮೆಣಸು ಬೆಳೀತಾ ಇದ್ದಾರೆ, ಇನ್ನು ಹಣ್ಣಿನ ಗಿಡಗಳೆಲ್ಲ ಬೆಳೀತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದರಿಂದ ರೈತಂಗೆ ದ್ವಿದಳ ಆದಾಯ ಬರುತ್ತೆ.
ಹ್ಞೂ ಹ್ಞೂ
ಸೊ ನೀವು ಇವಾಗ ಅಡಿಕೆಯಲ್ಲಿ ಕರಿಬೇವು ಬೆಳೆದಿದ್ರಿ, ಯಾವ ತಳಿ ಇದು?
ಸರ್ ಇದು ಸುಹಾಸಿನಿ.
ಸುವಾಸಿನಿ.
ಹ್ಞೂ
ನೀವು ಗಿಡ ತಗೊಂಬಂದ್ ಹಾಕುದ್ರ ಅಥವಾ ಬೀಜ ತಗೊಂಬಂದ್ ಹಾಕುದ್ರ?
ಬೀಜ ತಗೊಂಬಂದು ಹಾಕಿದ್ದು ಸರ್. ಸರ್ ಸರ್ ಒಂದು ಕೆ ಜಿಗೆ ಇದು ಏನಾಗುತ್ತೆ ಅಂದ್ರೆ ಈಗಿನ ಇದು ಬೇಡ, ಹಿಂದಿದ್ದು ಹೇಳ್ತೀನಿ ಸರ್.
ಹ್ಮ್ ಒಂದು ಕೆಜಿ ಎಷ್ಟು? ಹ್ಮ್
ಯಾಕೆಂದ್ರೆ ಈಗ ನಾನು ತಗೊಂಬರುವಾಗ ಏನಿತ್ತು ಅದನ್ನ ಹೇಳ್ಬೇಕು.
ಹ್ಮ್ ಹ್ಮ್
ಅವಾಗ ಮುನ್ನೂರೈವತ್ತು ನಡೀತಾ ಇತ್ತು ಸರ್. ಮುನ್ನೂರೈವತ್ತು ನಡೆಯುವಾಗಲೇ ನನಗೆ ಮುನ್ನೂರಂತೆ ಕೊಟ್ಟರು. ಯಾಕೆ, ನಾನು ಒಂದು ವರ್ಷ ಬೀಜಕ್ಕೋಸ್ಕರನೇ ಕಾಯ್ತಿದ್ದೆ. ಯಾಕಂದ್ರೆ ಟೈಮ್ ಮುಗ್ದಾದ್ಮೇಲೆ ನಾನು ಬೀಜ ಹಿಡಿದಿದ್ದು.
ಹ್ಮ್
ಅವರು ಇಂಥ ಜೂನ್ ಜುಲೈ ಆಗಸ್ಟಲ್ಲಿ ಕೊಡೋದು ಅನ್ನೋ ಒಂದು ಸಲುವಾಗಿ ಅಲ್ಲಿವರೆಗೂ ಕಾಯ್ದು ಆ ಟೈಮ್ ವೇಸ್ಟ್ ಮಾಡಬಾರ್ದಲ್ಲ ಅನ್ನೋ ಒಂದು ಸಲುವಾಗಿ ಇದ್ರ ಬಗ್ಗೆ ತಿಳಿತಾ ಹೋದೆ. ಅಂದ್ರೆ ಅಡಿಕೆ ತೋಟದಲ್ಲಿ ನಾನು ಇದೇ ಪ್ಲಾನಿಂಗ್ ಮಾಡ್ತೀನಿ ಅಂತ ನನ್ನ ಮೈಂಡ್ ಸೆಟ್ಟಲ್ಲಿ ಇತ್ತು ಸರ್.
ಓಕೆ.
ಅದಕ್ಕೋಸ್ಕರ ಏನೆಲ್ಲ ಸಮಸ್ಯೆ ಬರುತ್ತೆ, ಏನೆಲ್ಲ ಆಗುತ್ತೆ, ಏನೆಲ್ಲ ನನಗೆ ಎದುರಾಗುತ್ತೆ, ಆಮೇಲೆ ಈಗ ಹೆಂಗೆ ಇದರಲ್ಲೂ ಈಗ ಮಳೆಗಾಲ, ಚಳಿಗಾಲ, ಬೇಸಿಗೆಗಾಲ ಅಂತ ಬರುತ್ತೋ ಆ ಥರ ಬಂದಾಗ ಏನೆಲ್ಲ ಚೇಂಜ್ ಆಗುತ್ತೆ, ವೇರಿಯೇಷನ್ ಆಗುತ್ತೆ ಅಂತ ಎಲ್ಲ ನಾನು ಕ್ಯಾಲ್ಕುಲೇಷನ್ ಹಾಕೊಂಡು ನಾನು ಮೊದಲೇ ಪ್ರಿಪೇರ್ ಆಗಿದೆ ಸರ್. ಇವತ್ತಿನ ಕಾಲದಲ್ಲಿ ಏನಾಗುತ್ತೆ ಅಂದ್ರೆ ಒಂದು ವಿಡಿಯೋ ಬಿಟ್ಟ ತಕ್ಷಣ ಒಂದು ದಿವಸ ಎರಡು ದಿವಸ ಫೋನ್ ಕಾಲ್ ಮಾಡಿ ಆ ಇಂಟ್ರೆಸ್ಟು, ಆ ಮೂಡು, ಆ ಉತ್ಸಾಹನ ಆ ಆ ಟೈಮಲ್ಲಿ ಮಾತ್ರ. ಅಂದ್ರೆ ಇವಾಗೆಲ್ಲ ಫೋನಲ್ಲೇ ಕೃಷಿ ಮಾಡ್ತಿದ್ದಾರೆ, ಇವತ್ತೆಲ್ಲ ಫೋನಲ್ಲೇ ಕೃಷಿ.
ಹೌದು.
ಇವತ್ತು ಸ್ಪಾಟಿಗೆ ಬರೋದೇ ಇಲ್ಲ.
ಹ್ಮ್
ನಾನು ಕೆಲವು ಫೋನ್ ಮಾಡಿದಾಗ ಎಲ್ಲರಿಗೂ ಹೇಳೋದೇನೆ, ಸ್ಪಾಟಿಗೆ ಬನ್ನಿ, ಆದಷ್ಟು ವಾಸ್ತವಿಕವಾಗಿ ಏನಿದೆ ಏನಿಲ್ಲ ನೋಡಿ ನೋಡ್ಬೇಕು ಸರ್.
ಪ್ರಾಕ್ಟಿಕಲ್ ಆಗಿ ನೋಡ್ಬೇಕು.
ಇದನ್ನ ಮಾಡಬೇಕು, ಅದನ್ನ ಮಾಡ್ತಾ ಇಲ್ಲ. ಈಗೆಲ್ಲ ಫೋನಲ್ಲಿ ಎಲ್ಲ ಮಾತಾಡ್ತಾರೆ. ಆಮೇಲೆ ಇನ್ನೊಂದು ಏನಾಗ್ಬಿಡುತ್ತೆ ಅಂತಂದ್ರೆ ಸರ್, ನನ್ನ ನನ್ನ ಪ್ರಕಾರ, ನನ್ನ ಅನುಭವದ ಪ್ರಕಾರ ಗಾಳಿ ಸರಿಯಾಗಿ ಗಾಳಿ ಬರುತ್ತಾ, ಸರಿಯಾಗಿ ಬೆಳಕು ಬರ್ ಬರ್ತಾ ಇದೆಯಾ, ಮಣ್ಣಿನ ಫಲವತ್ತತೆ ಹೆಂಗಿದೆ, ನೀರು ಹೆಂಗಿದೆ, ಅದನ್ನೆಲ್ಲ ಅರ್ತು ನಾವು ಕೃಷಿ ಮಾಡಬೇಕು ಸರ್.
ಪ್ರತಿಯೊಬ್ಬ ರೈತರು ತೋಟಗಾರಿಕೆ ಇಲಾಖೆ ಇದಾವೆ, ನಮ್ ದೇ ದೇಶದಲ್ಲಿ ಇದೆ, ನಮ್ಮ ರಾಜ್ಯದಲ್ಲಿ ಇದೆ, ಎಲ್ಲಾ ತಾಲೂಕಲ್ಲೂ ಇದಾವೆ.
ಹಾ ಹ್ಮ್ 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 ಹ್ಮ್
ಮಣ್ಣಿನ ಪರೀಕ್ಷೆ ಎವ್ರಿ ಇಯರ್ ಮಾಡಿಸ್ಬೇಕು. ಬಟ್ ಅದನ್ನ ಯಾರು ಮಾಡಿಸ್ತಲ್ಲ.
ಹೌದು ಹೌದು ಸರ್.
ನೀವು ಮಾಡಿಸಿದೀರಾ?
ನಾನು ಮಾಡಿಸಿಲ್ಲ ಸರ್.
ಯಾಕೆ?
ನಾನು ಮಾಡಿಸಿಲ್ಲ ಅಂದ್ರೆ ಯಾಕೆ ಅಂತಂದ್ರೆ ನಾನು ಮಣ್ಣಿನ ಫಲವತ್ತತೆನ ನಾನು ತಿಳ್ಕೊಂಡಿದ್ದೆ ಸರ್. ಯಾಕೆ ಅಂದ್ರೆ ಏನೇ ಹಾಕಿದ್ರು ಏನೇ ಮಾಡಿದ್ರು ನಮ್ಮ ಮಣ್ಣಿನ ಫಲವತ್ತತೆ ಚೆನ್ನಾಗಿತ್ತು, ಅದ್ರ ಸಲುವಾಗಿ ಮಾಡಿಸಿಲ್ಲ. ಮಾಡಿಸ್ತೀನಿ ಸರ್, ಮಾಡಿಸ್ಬೇಕು.
ನಮ್ಮ ಹಿಂದೆ ಇಲ್ಲ, ಮಾಡಿಸ್ಲೇಬೇಕು ಅಂತ ಏನಿಲ್ಲ.
ಹೌದು ಹೌದು
ಯಾಕೆ ಯಾಕೆ ಕೇಳ್ದೆ ಅಂದ್ರೆ, ನಮ್ಮ ಹಿಂದಿನ ಕಾಲದಲ್ಲಿ ನಮ್ಮ ಅಪ್ಪ ಅಮ್ಮ, ನಮ್ಮ ತಾತಿರು ಯಾರು ಮಣ್ಣಿನ ಪರೀಕ್ಷೆ ಮಾಡ್ತಾ ಇರಲಿಲ್ಲ.
ಮಾಡ್ತಾರೆ.
ಇತ್ತೀಚೆಗೆ ಮಾಡ್ತಾ ಇದ್ದಾರೆ.
ಹೌದು.
ಯಾಕಂದ್ರೆ ಅವ್ರಿಗೆ ಯಾವ ಟೈಮಿಗೆ ಗೊಬ್ಬರ ಹಾಕ್ಬೇಕು, ಯಾವ ಟೈಮಿಗೆ ನೀರ್ ಬಿಡ್ಬೇಕು, ಯಾವ ಟೈಮಿಗೆ ಅಲ್ಲಿ ಏನು ಹಸಿರೆಲೆ ಗೊಬ್ಬರಗಳು ಮಾಡ್ಕೊಬೇಕು.
ಹ್ಮ್ ಹ್ಮ್ ಹ್ಮ್
ಅವ್ರು ಸುಮ್ನೆ ಒಂದ್ ವರ್ಷ ರಾಗಿ ಬೆಳೆದು ಇನ್ನೊಂದ್ ವರ್ಷ ಉಳ್ಳಿ ಬೆಳೀತಾ ಇರ್ಲಿಲ್ಲ. ಅವ್ರಿಗೆ ಗೊತ್ತಿತ್ತು, ಅವ್ರಿಗೆ ಮಣ್ಣಿನ ಪರೀಕ್ಷೆ ಅವಶ್ಯಕತೆ ಇರಲಿಲ್ಲ.
ಹೌದು. ಹ್ಮ್ ಹೌದು.
ಬಟ್ ಇತ್ತೀಚಿನ ದಿನಗಳಲ್ಲಿ ನಾವು ಅತಿ ಅತಿ ಹೆಚ್ಚು ಫರ್ಟಿಲೈಸರ್ ಯೂಸ್ ಮಾಡ್ತಾ ಇರೋದ್ರಿಂದ ಮಣ್ಣಿನ ಪರೀಕ್ಷೆ ಅವಶ್ಯಕತೆ ಇದೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ಕೇಳಿದೆ.
ಹೌದು ಸರ್.
ಸೊ ಇನ್ನು ನಾವು ರೋಗ ಅಂತ ಬಂದ್ ನೋಡೋದಾದ್ರೆ ಯಾವೆಲ್ಲ ರೋಗಗಳು ಬರ್ತವೆ ಇದು ಇದಕ್ಕೆ?
ಹ್ಮ್ ಹಾಂ ಸರ್, ಇದಕ್ಕೆ ಕೊಳೆ ರೋಗ ಅಂತ ಬರುತ್ತೆ ಸರ್. ಅಂದ್ರೆ ನೀರು ಜಾಸ್ತಿ ಆದಾಗ ಹಳದಿ ಎಲೆಗಳು ಆಗ್ತವೆ.
ಹ್ಮ್
ಆಮೇಲೆ ಎಲೆ ಚುಕ್ಕೆ ರೋಗ ತರ ಬರ್ತದೆ. ನಮ್ಗೆ ಅಡಿಕೆ ಗಿಡಕ್ಕೆ ಹೆಂಗೆ ಎಲೆ ಚುಕ್ಕೆ ತರ, ಇದರಲ್ಲೂ ಎಲೆ ಚುಕ್ಕೆ ರೋಗ ತರ ಬರುತ್ತೆ.
ಓಕೆ.
ಆಮೇಲೆ ಈ ಎಲೆ ತಿನ್ನೋ ರೋಗ ಬರುತ್ತೆ.
ಹ್ಮ್
ನೀವು ತೋರಿಸ್ಬೋದು, ಇಲ್ಲೆಲ್ಲಾದ್ರೂ ಇದ್ರೆ ಅಕಸ್ಮಾತ್ ತೋರಿಸ್ಬೋದು, ಎಲ್ಲಾನ ಎಲೆ ತಿನ್ನೋದು ಈ ಥರದಲ್ಲಿ.
ಇದಾವಲ್ಲ.
ಹಾ, ಎಲೆ ತಿನ್ನೋ ಅಂತ ರೋಗಗಳು ಇಲ್ಲ, ಮುಂದೆ ತೋರಿಸ್ತಾ ಹೋಗೋಣ ಸರ್.
ಹ್ಮ್
ಎಲೆ ತಿನ್ನೋ ರೋಗಗಳು ಬರ್ ಬರ್ತವೆ ಸರ್. ಆಮೇಲೆ ಈ ಜಾಸ್ತಿ ಒಂಥರ ಹೆಂಗೆ ಅಂದ್ರೆ ಶೀಡೆ ಬರುತ್ತೆ ಅಂತಾರೆ. ಇಲ್ಲಿ ತೋರಿಸಿ ಸರ್, ಇಲ್ಲಿ ಈ ತರ ಆಗುತ್ತೆ ಸರ್. ಇದು ಏನಕ್ಕೆ ಕಾರಣ ಆಗಿದೆ ಅಂತಂದ್ರೆ, ಇದಾಗಿರೋ ಕಾರಣ ಇಷ್ಟೇ ಸರ್. ನಾನು ಆಲೆ ಹೆಚ್ಚು ಕಮ್ಮಿ ಇಪ್ಪತ್ತರಿಂದ ಇಪ್ಪತ್ತೈದು ದಿವಸ ಆಯ್ತು.
ಹ್ಮ್
ಅಂದ್ರೆ ಔಷಧಿ ಅಂದ್ರೆ ಸಾವಯವ.
ಹ್ಮ್
ಈಗ ನಾನು ಇದಕ್ಕೇನ್ ಮಾಡ್ತೀನಿ ಅಂದ್ರೆ ಗೋಕೃಪಾಮೃತ, ಎರೆಜಲ, ಆಮೇಲೆ ಓ ಡಬ್ಲ್ಯೂ ಡಿ ಸಿ ಈ ಮೂರನ್ನು ಹಾಕೊಂಡು ಅದ್ರ ಜೊತೆಗೆ ಹುಳಿ ಮಜ್ಜಿಗೆ ಹಾಕಂತೀನಿ ಸರ್. ಹುಳಿ ಮಜ್ಜಿಗೆ ಅಂತಂದ್ರೆ ನಲವತ್ತೈದು ದಿವಸ ಆಗಿರೋ ಹುಳಿ ಮಜ್ಜಿಗೆನ ಈ ಅದರಲ್ಲಿ ತಾಮ್ರದ ಪೀಸ್ ಹಾಕಿ ಮಾಡಿ ಅದನ್ನ ಸ್ಪ್ರೇ ಮಾಡ್ತೀನಿ. ಈ ಇಪ್ಪತ್ತೈದು ದಿವಸ ಸ್ಪ್ರೇ ಮಾಡ್ದಂಗಿರೋದಕ್ಕೆ ಈಗ ಅಲ್ಲಂತಾಗ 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 ಈ ತರ ರೋಗ ಕಾಣಿಸ್ತಾ ಇದೆ. ಸ್ಪ್ರೇ ಮಾಡಿದ ತಕ್ಷಣ ಯಾವುದೇ ಕಾರಣಕ್ಕೂ ಇರಲ್ಲ, ಒಂದು ಮೂರು ದಿವಸ ಅಥವಾ ನಾಲ್ಕು ದಿವಸದಲ್ಲಿ ಕಂಟ್ರೋಲ್ ಆಗುತ್ತೆ ಸರ್, ಅಷ್ಟೇ ಸರ್.
ಇಷ್ಟೇ ರೋಗ ಬರೋದು. ಇವಾಗ ಎಷ್ಟು ಎಕರೆಲಿ ಹಾಕೊಂಡಿದ್ದೀರಿ ಇವಾಗ ಕರ್ಬೇವು? ಎಷ್ಟು ಗಿಡಗಳನ್ನ ಹಾಕೊಂಡಿದ್ದೀರಾ?
ಹ್ಮ್ ಇದು ಮೂವತ್ತು ಕುಂಟೆ ಸರ್.
ಹ್ಮ್
ಇದು ಟೋಟಲ್ ಮೂವತ್ತು ಕುಂಟೆ ಅಡಿಕೆ ತೋಟದಲ್ಲಿ. ಅಡಿಕೆ ದಾಯ ಬಂದು ಹತ್ತು, ಅಂದ್ರೆ ಉತ್ತರ ದಕ್ಷಿಣ ಹತ್ತಿದೆ, ಪೂರ್ವ ಪಶ್ಚಿಮಕ್ಕೆ ಒಂಬತ್ತಿದೆ ಸರ್.
ಓಕೆ.
ಮುನ್ನೂರ ಅರವತ್ತೆಂಟು ಗಿಡ ಇದಾವೆ ಸರ್. ಈ ಮುನ್ನೂರ ಅರವತ್ತೆಂಟು ಗಿಡದಲ್ಲಿ ನಾನು ಮೂವತ್ತು ಕುಂಟೆಲಿ ನಲವತ್ತೈದು ಕೆಜಿ ಬೀಜ ನಾಟಿ ಮಾಡಿದ್ದೀನಿ ಸರ್. ಇಲ್ಲಿ ಒಂದು ಕೆಜಿಗೆ ಸಾವಿರ ಬೀಜ ಬರ್ತವೆ. ಅದರಂತೆ ನಲವತ್ತೈದು ಕೆಜಿ ಬೀಜ ನಾಟಿ ಮಾಡಿರೋದಂತೆ ನಾನು ನಲವತ್ತೈದು ಸಾವಿರ ಗಿಡ ಇದಾವೆ ಅನ್ನೋದು ನಾನು ಹೋಗಿದ್ದಾವೆ ಸರ್, ಹೋಗಿದ್ದಾವೆ.
ಹ್ಮ್ ಯಾವ ಹೋಗಿಲ್ವಾ?
ಯಾಕಂದ್ರೆ ಎಲ್ಲ ಹಾಕಿದ್ದೆಲ್ಲ ಬರಲ್ಲ ಸರ್.
ಸೊ ಅದ್ ಹಿಂಗೆ ನೀವು ನಲ್ವತ್ತೈದು ಸಾವಿರ ಗಿಡ ಇದಾವೆ ಅಂತ ಹೇಳ್ತೀರಾ?
ಹೌದು, ಕರೆಕ್ಟ್. ಆದ್ರೆ ಇದನ್ನ ನಾನು ಯಾಕೆ ಹೇಳ್ತೀನಿ ಅಂತಂದ್ರೆ ನಲವತ್ತೈದು ಸಾವಿರ ಅಂತಂದ್ರೆ ನಾನು ಇನ್ನೂ ಹೆಚ್ಚಿಗೆ ಹಾಕಿರೋದು ಸರ್. ನಲವತ್ತೈದು ಕೆಜಿ ಬೀಜನೇ ನಲವತ್ತೈದು ಕೆಜಿ ಬೀಜನೇ ಹಾಕಿಲ್ಲ ನಾನು, ಇನ್ನೂ ಒಂದು ಐದು ಕೆಜಿ ಎಕ್ಸ್ಟ್ರಾ ಹಾಕಿದ್ದೀನಿ.
ಹ್ಮ್
ಆದ್ರೆ ಮಿನಿಮಮ್ ನಲವತ್ತೈದು ಹೇಳ್ತೀನಿ ಅಷ್ಟೇ, ಮಿನಿಮಮ್ ನಲವತ್ತೈದು.
ಸೊ ಈ ಗಿಡಗಳನ್ನ ಇಷ್ಟಿಷ್ಟ ಅಂತರದಲ್ಲಿ ಹಾಕೊಬೇಕು ಅಂತ ಏನಾದ್ರು ಇದೆಯಾ?
ಇಲ್ಲ, ಆ ಥರ ಏನಿಲ್ಲ ಸರ್. ಆದರೆ ನಾನು ಇದನ್ನ ಯಾಕೆ ಇದನ್ನ ವ್ಯವಸ್ಥಿತವಾಗಿ ಇದೇ ಥರ ಅಂದ್ರೆ ಒಂದು ಬೆಡ್ನ ಎರಡಡಿ ಮಾಡಿ, ಏನು ಒಂದಡಿ ಹೈಟ್ ಮಾಡಿ, ಮೂರ್ ಮೂರು ಇಂಚಿಗೆ ಒಂದೊಂದು ಹಲ್ಲು ಹಾಕಿರೋ ಕಾರಣ ಸಮಸ್ಯೆ ಅರ್ತಿದ್ದೀನಿ ಸರ್. ಸಮಸ್ಯೆ ಏನು, ಮಾರ್ಕೆಟಲ್ಲಿ ಏನೆಲ್ಲ ಬರುತ್ತೆ ಅಂತ ನನ್ಗೆ ಒಂದು ವರ್ಷ ನನಗೆ ಟೈಮ್ ಸಿಕ್ಕಿತ್ತು, ಮುನ್ನೂರ ಅರವತ್ತೈದು ದಿವಸ ನನಗೆ ಟೈಮ್ ಸಿಕ್ಕಿತ್ತು. ಈ ಟೈಮಲ್ಲಿ ಮಾರ್ಕೆಟಲ್ಲಿ ಏನೆಲ್ಲ ಸಮಸ್ಯೆ ಬರುತ್ತೆ, ಏನೆಲ್ಲ ಆಗುತ್ತೆ ಅಂತ ಅರ್ಥ ನಾನು ಮಾಡಿದ್ದೀನಿ ಸರ್. ಇಲ್ಲೆಲ್ಲ ನಿಮಗೆ ಕಾಣ್ಬೋದು, ಇದು ಮಲ್ಚಿಂಗ್ ಹೋಗಿದೆ, ಮಲ್ಚಿಂಗ್ ಹೋಗಿದೆ, ನೀವು ಕಾಣ್ಬೋದು ಸರ್.
ಹ್ಮ್
ಇವಾಗ ಇಲ್ಲಿ ಏನಪ್ಪಾ ಅಂತಂದ್ರೆ ಮಿನಿಮಮ್ ಅಂದ್ರೆ ನೋಡಿ ಇಷ್ಟ ಇಷ್ಟ ಹೈಟ್ ಆಗ್ತಿದೆ ಕಟಾವ್ ಮಾಡಬೇಕು ಸರ್, ಮೂರ್ ಅಡಿ ಅಷ್ಟೇ ಕಟಾವ್ ಮಾಡಬೇಕು. ಇಲ್ಲಿ ನೋಡಿ, ಇಲ್ಲೇ ನೋಡಿ ತೋರಿಸ್ತೀನಿ. ಈ ತರ ಕಡ್ಡಿ ಬಂದಾಗ ಮಾರ್ಕೆಟ್ ಅಲ್ಲಿ ಸಮಸ್ಯೆ ಬರುತ್ತೆ ಸರ್. ಇದನ್ನ ಯಾಕೆ ನಾನು ಹತ್ರ ಹಾಕಿದ್ದೀನಿ ಅಂದ್ರೆ, ಹತ್ರ ಹಾಕೋದ್ರಿಂದ ಮೂರ್ ಮೂರ್ ಬೀಜ ಒಂದೊಂದು ಹೋಲ್ಗೆ ಹಾಕೋದ್ರಿಂದ
ಯಾಕೆ ಈ ತರ ಹಾಕಿದ್ರೆ ಮಾರ್ಕೆಟ್ ಅಲ್ಲಿ ಸಮಸ್ಯೆ ಬರುತ್ತೆ?
ಸರ್ ಇಲ್ಲಿ ದಪ್ಪ ಬರುತ್ತೆ ಸರ್, ಈಗ ತೂಕ ಜಾಸ್ತಿ ಆಗುತ್ತೆ.
ಹ್ಮ್
ಈಗ ಈ ಕಡ್ಡಿಗೂ ಈ ಕಡ್ಡಿಗೂ ಹೋಲ್ಸ್ ಹೋಲ್ಸಿ ಈಗ ಸುಮ್ಮನೆ ಇಮ್ಯಾಜಿನ್ ಮಾಡ್ಕೊಡ್ರಿ, ಈ ಕಡ್ಡಿ ಈ ಕಡ್ಡಿ ಈ ಕಡ್ಡಿ ದಪ್ಪ ಇದೆ, ಈ ಕಡ್ಡಿ ದಪ್ಪ ಇದೆಯೋ? ಈ
ಈ ಕಡ್ಡಿ ಚಿಕ್ಕ ಇದೆ, ಈ ಕಡ್ಡಿ ದಪ್ಪ ಇದೆ.
ಹೌದು
ಇವೆರಡು ಕಡ್ಡಿ ಕಂಪೇರ್ ಮಾಡಿದ್ರೆ ಇದ್ರಲ್ಲಿ ಎಲೆನೂ ಜಾಸ್ತಿ ಇದೆಯಲ್ಲ.
ಇದೆ ಸರ್, ಇದೆ, ಆದ್ರೆ ಒಪ್ಕೊಂತೀನಿ, ಅದಿಲ್ಲ ಅಂತಿಲ್ಲ. ಆದ್ರೆ ಕಡ್ಡಿ ತೂಕ ಬರೋದ್ರಿಂದ ಮಾರ್ಕೆಟ್ ಅಲ್ಲಿ ಕಡ್ಡಿನ ಕೇಳಲ್ಲ.
ಹ್ಮ್
ತೂಕ ಅವ್ರೇನ್ ಮಾಡ್ತಾರೆ, ವಜ ಜಾಸ್ತಿ ಮಾಡ್ತಾರೆ.
ಹ್ಮ್
ಅಂದ್ರೆ ತೆಳುವಾಗಿದ್ರೆ ಯಾವುದೇ ಕಾರಣಕ್ಕೂ ಸೊಪ್ಪು ಶೈನಿಂಗ್ ಬರುತ್ತೆ, ಈ ತರ ಶೈನಿಂಗ್ ಬರುತ್ತೆ.
ಓಕೆ.
ಕಡ್ಡಿ ಸಣ್ಣ ಇದ್ರೆ ಶೈನಿಂಗ್ ಬರುತ್ತೆ ಅನ್ನೋ ಒಂದು ಕಾರಣ, ಎಲೆ ಎಲೆ ವಾಸನೆ ಬರುತ್ತೆ ಅನ್ನೋದು ಒಂದು ಕಾರಣ ನೋಡ್ತಾರೆ, ಕಡ್ಡಿ ದಪ್ಪ ಬರಬಾರ್ದು ಅಂತ ಈ ಮೂರು ಕಾರಣನೂ ನೋಡ್ತಾರೆ.
ಯಾಕೆ ಕಡ್ಡಿ ದಪ್ಪ ಬರ್ತಾ ಇದೆ? ಇಲ್ಲಿ ನೋಡಿ, ಇಲ್ಲಿ ಜಸ್ಟ್ ಒಂದಡಿ ಜಾಗ ಇದೆ.
ಹಾ, Okay sir. ಹ್ಮ್
ಯಾಕೆ ಕಡ್ಡಿ ಇದಕ್ಕೂ ಇದಕ್ಕೂ ಯಾಕೆ ಡಿಫ್ರೆನ್ಸ್ ಬರ್ತಾ ಇದೆ?
ಸರ್, ಈಗ ನೋಡಿ ಇಲ್ಲಿ ಸುತ್ತಮುತ್ತ ನೋಡ್ಬೋದು, ಇದು ಸುತ್ತಮುತ್ತ ಯಾವ್ದು ಗಿಡ ಇಲ್ಲ ನೋಡ್ರಿ, ಈ ಸುತ್ತಮುತ್ತ ಯಾವ್ದು ಗಿಡ ಇಲ್ಲ. ಅದೇ ಬೇಕಾದ್ರೆ ನೀವು ಒಂದೇ ಕಡೆ ಮೂರನ್ನ ತೋರಿಸಿ ಅಷ್ಟು ದಪ್ಪ ಬರಕ್ ಚಾನ್ಸ್ ಇಲ್ಲ. ಅಂದ್ರೆ ಒಂದೇ ಓಲಲ್ಲಿ ಮೂರು ಬೀಜ ಹುಟ್ಟೋದ್ರಿಂದ ಯಾವುದೇ ಕಾರಣಕ್ಕೂ ಕಡ್ಡಿ ದಪ್ಪ ಬರಲ್ಲ,
ಯಾಕೆ ಅಂದ್ರೆ ಅದ್ರ ಫಲವತ್ತತೆ ಸಿಗ್ತಾ ಇರ್ತಕ್ಕಂಥ ಫಲವತ್ತತೆ ಬೇರೆ ಗಿಡಗಳು ಹೇಳ್ಕೊತವೆ.
ಹೇಳ್ಕಾಣ್ತವೆ.
ಹ್ಮ್
ಅವಾಗ ಏನಾಗುತ್ತೆ ಅಂತ ಅಂದ್ರೆ ಕಡ್ಡಿ ದಪ್ಪ ಬರಲ್ಲ, ಮಾರ್ಕೆಟ್ ಅಲ್ಲಿ ನಮಗೆ ಫೇಲ್ ಆಗಲ್ಲ
ಸೊ ಇವಾಗ ನೀವು ಅಡಿಕೆ ಮತ್ತು ಈ ಕರ್ಬೇವಿಗೆ ಏನೆಲ್ಲ ಗೊಬ್ಬರಗಳು ಕೊಡ್ತಾ ಇದ್ದೀರಾ?
ಸರ್. ಈಗ ಅದೇ ತಿಪ್ಪೆ ಗೊಬ್ಬರ ಕೊಡ್ತಾ ಇದ್ದೀನಿ, ಅದ್ರ ಜೊತೆಯಲ್ಲಿ ಓ ಡಬ್ಲ್ಯೂ ಡಿ ಸಿ, ಎರೆಜಲ, ಗೋಕೃಪಾಮೃತ, ಲ್ಯಾಕ್ಟಿಕ್ ಆಸಿಡ್, ಹುಳಿ ಮಜ್ಜಿಗೆ ಇಷ್ಟೂ ನಾನು ಅಂದ್ರೆ ಏನಂದ್ರೆ ಈ ಸಾವಯವ ಲಿಕ್ವಿಡ್ ಗೊಬ್ಬರಗಳನ್ನ ಹೆಂಗ್ ಕೊಡಕ್ ಸಾಧ್ಯನೋ ಅದ್ರಲ್ಲಿ ಈಗ ಇದ್ರಲ್ಲಿ ಕೊಡ್ಬೋದು, ಇದ್ರಲ್ಲಿ ಕೊಡ್ಬೋದು ಅಂತವನ್ನ ಇದ್ರಲ್ಲಿ ಕೊಡ್ತಾ ಇದ್ದೀನಿ.
ಹ್ಮ್
ಮಿಕ್ಕಂತೆ ಈಗ ಗೊಬ್ಬರಗಳು, ತಿಪ್ಪೆ ಗೊಬ್ಬರಗಳನ್ನೆಲ್ಲ ಎಲ್ಲಿಗೆ ಹಾಕ್ಬೋದು ಅಂದ್ರೆ, ಈಗ ಅಂದ್ರೆ ಎಲ್ಲಿಗೆ ಹಾಕ್ಬೋದು ಅಂದ್ರೆ ನೋಡಿ ಸರ್, ಈಗ ಏನ್ ಬಗ್ಗಿರ್ತದಲ್ಲ ಈ ಗುರಿ ಗರಿ ತುದಿ ಏನಿತ್ತು ಅಲ್ಲಿಂದಾನೇ ತಗೊಳೋದು ಗೊಬ್ಬರ.
ಓಕೆ.
ಲೆಕ್ಕವಾಗಿ ನಾವು ಹಾಕ್ಬೇಕಾದ್ರೆ ಇಲ್ಲಿ ನಾವೇನ್ ಮಾಡ್ತಿದ್ವಿ?
ಹ್ಮ್ ಅದು ತಪ್ಪು. ಯಾವ್ದು ಗಿಡ ಇರುತ್ತಲ್ಲ, ಆ ಗಿಡದ ಎಲೆ ಇರುತ್ತಲ್ಲ, ಆ ಎಲೆ ಕೆಳಗಡೆ ಹಾಕ್ಬೇಕು ಗೊಬ್ಬರ, ನೀರು ಕೂಡ ಅಲ್ಲೇ ಕೊಡ್ಬೇಕು.
ಹಾ ಹೌದು ಹೌದು, ನೀವು ಇಲ್ಲೇ ತೋರಿಸ್ಬೋದು ಸರ್.
ಆದ್ರೆ ನಮ್ಮ ಜನಗಳು ಏನ್ ಮಾಡ್ತಾ ಇದಾರೆ ಅಂದ್ರೆ,
ಸರ್ ತೋರಿಸ್ರಿ ನೋಡ್ರಿ, ನಾನು ಏನ್ ಮಾಡ್ತೀನಿ ಅಂದ್ರೆ ಈ ತರ ಗುಂಡಿ ಹೊಡೆದಿರ್ತೀನಿ ಸರ್. ತೋರಿಸಿ ಸರ್, ಈ ತರ ಗುಂಡಿ ಹೊಡೆದಿರ್ತೀನಿ, ಈ ತರ ಗುಂಡಿಲಿ ಹಾಕಿರ್ತೀನಿ ಸರ್.
ಹ್ಮ್ ಹ್ಮ್
ಯಾಕಂದ್ರೆ ಇದು ಸೆಂಟ್ರ್ ನೋಡ್ರಿ, ಇದಕ್ಕೂ ಇದಕ್ಕೂ ಸೆಂಟ್ರು.
ಹೌದು, ಎರಡ್ ಮರ ಸೆಂಟರ್ ಇದೆ,
ಇಂಥ ಸೆಂಟ್ರ್ ಹಾ ಇಂಥ ಸೆಂಟ್ರಲ್ಲಿ ಹಾಕ್ಬಿಟ್ಬಿಟ್ರೆ ಒಂದು ಅರ್ಧ ಬಂಡೆ ಹಾಕ್ಬಿಟ್ರೆ ಸಾಕು, ಅರ್ಧ ಅಥವಾ ಒಂದು ಬಂಡೆ ಹಾಕ್ಬಿಟ್ರೆ ಸಾಕು. ನೋಡ್ರಿ, ಅದ್ರೊಳಗಡೆ ಇರ್ಕಂತ ಅದ್ರೊಳಗೆ ಅದು ತಗೊಳತ್ತೆ ಅದು ತಗೊಳತ್ತೆ.
ಎರಡು ಗಿಡಕ್ಕೂ ಎರಡು ಗಿಡಕ್ಕೂ ಈಕ್ವಲ್ ಆಗಿ ಸಿಗುತ್ತೆ ಇವಾಗ.
ಈ ತರ ಮಾಡ್ತಾ ಹೋಗ್ತೀನಿ ಸರ್ ನಾನು ಈ ತರ.
ಹ್ಮ್ ಇನ್ನು ನೀವು ಬೀಜ ತಂದ್ಮೇಲೆ ಯಾವ ರೀತಿ ಭೂಮಿನ ಪ್ರಿಪ್ರೇಷನ್ ಮಾಡ್ಕೊಂಡ್ರಿ, ಮತ್ತೆ ಯಾವ ರೀತಿ ಹಾಕೊಂಡ್ರಿ, ಅದು ಸ್ಟಾರ್ಟಿಂಗ್ ಡೇಸ್ ಅಲ್ಲಿ ಯಾವ ರೀತಿ ಅದು ಮೇಂಟೆನೆನ್ಸ್ ಬರುತ್ತೆ?
ಹ್ಮ್ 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 ಹೇಳ್ತೀನಿ ಸರ್ ಬೇಸಿಕ್ ಸರ್. ಇದು ಮೈನ್ ಬೇಸಿಕ್ ಬಂದ್ಬಿಡ್ತೀನಿ.
ಹ್ಮ್
ಇದು ಈಗ ನಿಮಗೆ ಬೆಡ್ ಕಾಣ್ತಾ ಇದೆ, ಇದು ಹಳೆ ಬೆಡ್, ಆರು ತಿಂಗಳು ಹಳೆ ಬೆಡ್.
ಹ್ಮ್
ಇದರಿಂದ ಏನ್ ಬೆಳೆದಿದ್ವಿ ಅಂದ್ರೆ ಜಲಫೆನ ಬೆಳೆದಿದ್ವಿ, ಜಲಫೆನ ಮೆಣಸಿನ ಗಿಡ ಬೆಳೆದಿದ್ವಿ. ಈ ಜಲಫೆನ ಮೆಣಸಿನ ಗಿಡ ಹೋಗ ಇನ್ನೇನೊಂದು ತಿಂಗಳು ಮುಗಿಯುತ್ತೆ, ಬೆಳೆ ಕ್ಲೋಸ್ ಆಗುತ್ತೆ ಅನ್ನೋ ಟೈಮಲ್ಲೇ ಬೀಜ ನಾಟಿ ಮಾಡಿದ್ವಿ. ಇದೇ ಬೆಡ್ಡಿಗೆ ನಾಟಿ ಮಾಡಿದ್ದು. ಇದೇ ಬೆಡ್ಡಿಗೆ ನಾವೇನ್ ಮಾಡಿದ್ವಿ ಅಂದ್ರೆ ಅವಾಗ ಈ ಇದಕ್ಕೆ ಈ ಡ್ರಿಪ್ಪಲ್ಲಿ ನಾವು ಯಾವುದು ನೀಮ್ ಆಯಿಲ್, ನೀಮ್ ಆಯಿಲ್ನ ಬಿಟ್ಟು, ಯಾಕಂದ್ರೆ ನೀಮ್ ಆಯಿಲ್ ಬಿಡೋದ್ರಿಂದ ಯಾವುದೇ ರೋಗಗಳು ಏನೇ ಇದ್ರೂ ಕಂಟ್ರೋಲ್ ಆಗುತ್ತೆ ಅಂತ ಹೇಳಿ ನೀಮ್ ಆಯಿಲು, ಹುಳಿ ಮಜ್ಜಿಗೆ ಈ ಥರದವನ್ನ ಒಂದು ವಾರಗಳ ಕಾಲ ಕಂಟಿನ್ಯೂಸ್ ಆಗಿ ಒಂದು ವಾರಗಳ ಕಾಲ ಲೈಟಾಗಿ ಒಂದ್ ದಿವಸ ಬಿಟ್ಟು ಒಂದ್ ದಿವಸ ಬಿಟ್ಟು ಒಂದ್ ದಿವಸ ಬಿಟ್ಟು ಚೆನ್ನಾಗಿ ಕೊಟ್ಟು ಅದಾದ್ಮೇಲೆ ಬೀಜ ನಾಟಿ ಮಾಡಿಸಿದ್ದು ಸರ್.
ಹ್ಮ್ ಹ್ಮ್
ಆ ಬೀಜ ನಾಟಿ ಮಾಡೋಕ್ಕಿಂತ ಮುಂಚೆ ಈ ಮಲ್ಚಿಂಗ್ ಹೆಂಗಿತ್ತು ಅಂದ್ರೆ ಈ ಮೂರಡಿ ಮಲ್ಚಿಂಗ್ ಇದ್ದಿದ್ದು, ಈ ಮೂರಡಿ ಮಲ್ಚಿಂಗ್ ಆ ಕಡೆ ಈ ಕಡೆ ಅರ್ಧ ಅಡಿ ಹೋಗಿ ಎರಡು ಅಡಿ ಉಳ್ಕೊಂಡಿತ್ತು. ಒಂದಡಿ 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 ಒಂದೊಂದು ಹೋಲಿತ್ತು.
ಓಕೆ.
ಇದನ್ನ ನಾವು ನಮ್ಮ ತಂದೆಯವರೇನೆ ಅಪ್ ಟು ಒಂದು ಬೆಡ್ಡಿಗೆ ಒಂದೂವರೆ ಸಾವಿರ ಬೀಜ ಹಿಡಿಯುತ್ತೆ ಸರ್. ಇದನ್ನ ನಾವು ಹೋಲ್ ಮಾಡ್ಕೊಂಡು ಬೀಜ ಹಾಕಿದೀವಿ. ಇಲ್ಲಿ ನಿಮ್ಗೆ ಹಂಗೆ ತೋರಿಸ್ತಾ ಬ ತೋರಿಸ್ತೀನಿ ನೋಡಿ, ಇಲ್ಲಿ ಇಲ್ಲೇ ತೋರಿಸಿ ಸರ್. ಇವಾಗ ಇಲ್ಲಿ ಮೂರು ಇಂಚಿಗೆ ಮೂರು ಇಂಚಿಗೆ ಮೂರು ಇಂಚಿಗೆ ಮೂರು ಇಂಚಿಗೆ ಮೂರು ಇಂಚಿಗೆ ಒಂದೊಂದು ಹೋಲ್ ಮಾಡಿ.
ಹ್ಮ್
ಇಲ್ಲಿ ನಾವೇನ್ ಮಾಡಿದೀವಿ ಅಂದ್ರೆ ಬೇಸಿಕ್ ಹೇಳ್ಬಿಡ್ತೀನಿ ನೋಡಿ. ನಾವೇನ್ ಮಾಡಿದ್ವಿ ಅಂದ್ರೆ ನೋಡ್ರಿ, ಈಗ ಈ ಅರ್ಧ ಅಡಿಗೆ ಒಂದು ಹೋಲು, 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 ಅಂದ್ರೆ ಎರಡು ಅಡಿಗೆ ನಾಲ್ಕು ಹೋಲ್ ಬೀಳ್ತತೆ.
ಹ್ಮ್ ಹ್ಮ್ ಹೌದು.
ಇದು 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 ಫಸ್ಟ್ ಅಂತ ಕಳ್ರಿ, ಇದೇ ಫಸ್ಟ್ ಅಂತ ಕಳ್ರಿ. ಇಲ್ಲೇ ಅರ್ಧ ಅಡಿ ಅರ್ಧ ಅಡಿ ಅರ್ಧ ಅಡಿ ಅರ್ಧ ಅಡಿ ನಾಲ್ಕು ಹೋಲು.
ಹ್ಮ್
ಈ ನಾಲ್ಕು ಹೋಲಿಂದ ಮುಂದೆ ಹೋದಂಗೆ ಈ ಹೋಲಿಂದ ಹೋಲಿಂದ ಮೂರು ಇಂಚು, ತಿರ್ಗಿ ಈ ಹೋಲಿಂದ ಹೋಲಿಂದ ಮೂರು ಇಂಚು, ಅದೇ ಇದೇ ನಾಲ್ಕು ಲೈನ್ ಕಂಟಿನ್ಯೂ ಆಗುತ್ತೆ ಸರ್.
ಹ್ಮ್ ಯಾಕೆ ಈ ರೀತಿ ಮಾಡ್ಕೊಂಡಿದ್ದೀರಾ?
ಈ ರೀತಿ ಮಾಡೋದ್ರಿಂದ ಉಪಯೋಗ ಏನಂತಂದ್ರೆ ಮೇಯ್ನು ಒತ್ತಾಗಿ ನಮಗೆ ಬೆಳೆಯೋದ್ರಿಂದ ಯಾವುದೇ ಕಾರಣಕ್ಕೂ ಅದಕ್ಕೆ ಕಡ್ಡಿ ದಪ್ಪ ಬರಲ್ಲ, ಆಯ್ತಾ?
ಹ್ಮ್
ಶೈನಿಂಗ್ ಬರುತ್ತೆ, ಒತ್ತಾಗಿ ಬೆಳೆಯೋದ್ರಿಂದ ಶೈನಿಂಗ್ ಬರುತ್ತೆ. ಆಮೇಲೆ ಮಾರ್ಕೆಟಲ್ಲಿ ಯಾವುದೇ ಸಮಸ್ಯೆ ಆಗಲ್ಲ. ಈ ಪ್ಲಾನಿಂಗೇ ಯಾಕೆ ಅಂತಂದ್ರೆ ಹೆಚ್ಚಿಗೆ ಬೀಜ ಹಿಡಿದಷ್ಟು ನಮಗೆ ಅನುಕೂಲ ಆಗುತ್ತೆ.
ಮಲ್ಚಿಂಗ್ ಯಾಕೆ ಹಾಕೊಂಡಿದ್ದೀರಾ ಫಸ್ಟ್ ಇದನ್ನ ಹೇಳಿ.
ಹಾ
ಮಲ್ಚಿಂಗ್ ಯಾಕೆ, ಮಲ್ಚಿಂಗ್ ಪೇಪರ್ ಏನಕ್ಕೆ ಹಾಕೊಂಡಿದ್ದೀರಾ?
ಸರ್, ಈಗ ಮಲ್ಚಿಂಗ್ ಪೇಪರ್ ಹಾಕ್ತೇನೆ ಮಾಡ್ತೀನಿ ಅಂದ್ರೆ ಸಾಧ್ಯ ಇಲ್ಲ.
ಹ್ಮ್
ಯಾಕಂದ್ರೆ ಕಳೆ ಮೇಂಟೈನ್ ಮಾಡೋಕ್ಕಾಗಲ್ಲ. ಕಾರಣ ಯಾಕೆಂದ್ರೆ ನಮ್ಮ ಹತ್ರ ಒಂದು ಕಬ್ಬಿನ ಗರಿಕೆ ಅಥವಾ ನೆಲ್ಲುಲ್ಲು ಇಲ್ಲ, ಅದನ್ನಿದ್ದು ಬೇಕಾ ಟ್ರೈ ಮಾಡ್ಬೋದಾಯ್ತು. ಲೆಕ್ಕವಾಗಿ ಮಲ್ಚಿಂಗ್ ಪೇಪರ್ ಹಾಕ್ಲೇಬಾರ್ದು ನನ್ನ ಪ್ರಕಾರ.
ಹೌದು, ಪ್ಲಾಸ್ಟಿಕ್ ತರ ಇದೆ.
ಪ್ಲಾಸ್ಟಿಕ್, ಹೌದು, ಪ್ಲಾಸ್ಟಿಕ್ ಬಳಸಬಾರ್ದು ಭೂಮಿಗೆ, ಆದ್ರೆ ಅನಿವಾರ್ಯ, ಏನು ಮಾಡೋಕ್ಕಾಗಲ್ಲ ಸರ್.
ಹ್ಮ್
ಈಗ ನನ್ನ ಹತ್ರ ಅದಿಲ್ಲ ಅಂದ್ರೆ ನೆಲ್ಲುಲ್ಲಿಲ್ಲ, ಈ ಕಬ್ಬಿನ ಗರಿಕೆ ಇಲ್ಲ, ಇರೋರು ಮಾಡ್ಕೊಂತಾರೆ ಸರ್.
ಹ್ಮ್ ಗರಿ ಹಾಕ್ಬೋದಲ್ಲ?
ಗರಿ ಹಾಕಿದ್ರು ಈಗ ಬೀಜ ಏನಾಗುತ್ತೆ ಅಂದ್ರೆ ಹುಟ್ಟು ಬರ್ಬೇಕಲ್ಲ, ಅದು ಅದು ಹುಟ್ಟಕ್ಕೆ ಬೀಜ ಹುಟ್ಟಕ್ಕೆ ನಲವತ್ತೈದು ದಿವಸ ಬೇಕು. ದಪ್ಪ ಬೀಜಗಳು ಬಂದು ಹದಿಮೂರಿಂದ ಹದಿನೈದು ದಿವಸ ಬೇಕಾಗ್ತದೆ, ಓಕೆನಾ. ಅದನ್ನು ನಾವು ಹಿಚ್ಕ ಹಾಕಬೇಕು. ಹಿಚ್ಕ ಹಾಕೋದ್ರಿಂದ ಏನಾಗುತ್ತೆ ಅಂದ್ರೆ ಆದಷ್ಟು ಇಪ್ಪತ್ತು ದಿವಸದೊಳಗಡೆ ಮೊಳಕೆ ಹೊಡೆಯುತ್ತೆ. ಇಲ್ಲಿ ಪ್ರಾಬ್ಲಮ್ ಏನು ಅಂತಂದ್ರೆ ಎಲ್ಲೋ ಹತ್ತು ಬೀಜ, ನೂರು ಬೀಜ, ಇನ್ನೂರು ಬೀಜ ಹಿಚ್ಕ ಹಾಕ್ಬಿಡ್ಬೋದು. ಅವರೆಕಾಳು ಹಿಚ್ಕದಾಗ ಹೆಂಗ ಹಂಗೆ ಹಿಚ್ಕ ಹಾಕ್ಬಿಡ್ಬೋದು. ನಾನು ನಲವತ್ತೈದು ಕೆಜಿ ಬೀಜ ಅಂದ್ರೆ ನಲವತ್ತೈದು ಸಾವಿರ ಬೀಜ ಆಯ್ತು, ಹಿಚ್ಕಕ್ಕಾಗಲ್ಲ, ಟೈಮ್ ಹಿಡಿಯುತ್ತೆ.
ಓಕೆ. ಹ್ಮ್
ಆ ಪೇಷನ್ಸ್ ಇಲ್ಲ ಸರ್, ಈಗಿನ ಲೇಬರ್ಸ್ಗಳೆಲ್ಲ ಆ ಪೇಷನ್ಸ್ ಇಲ್ಲ, ನಮಗೂ ಇಲ್ಲ.
ಲೇಬರ್ಸ್ಗೂ ಇಲ್ಲ, ನಮಗೂ ಇಲ್ಲ.
ಅದ್ರ ಸಲುವಾಗಿ ನಾವೇನ್ ಮಾಡ್ತೀವಿ, ಒಂದೊಂದು ಹೋಲ್ಗೆ ಮೂರ್ ಮೂರು ಬೀಜ ತರ ಹಾಕೊಂಡು ಹೋಗಿದೀವಿ ಸರ್.
ಹ್ಮ್
ಈ ಮಲ್ಚಿಂಗ್ ಹಾಕೆ ಮಾಡಬೇಕು ಅನ್ನೋದೇನಿಲ್ಲ, ಹಂಗೂ ಮೇಂಟೈನ್ ಮಾಡ್ಬೋದು. ಅರೆ ಕಳೆ ಬಹಳ ಸಮಸ್ಯೆ ಕೊಡ್ತೈತೆ.
ಕಳೆ ಇದ್ದೇ ಇರುತ್ತೆ ಬಿಡಿ, ತೋಟ ಆದ್ಮೇಲೆ ಕಳೆ ಇದ್ದೇ ಇರುತ್ತೆ.
ಹಾ ಹ್ಮ್
ಕೃಷಿ ಜಮೀನು ಅದು ಒಳ್ಳೆ ಫಲವತ್ತತೆ ಮಣ್ಣಿತ್ತು ಅಂದ್ರೆ ಕಳೆ ಬಂದೇ ಬರುತ್ತೆ.
ಹೌದು. ನಾನು ವೀಕ್ಷಕರಲ್ಲಿ ಅದೇ ಸರ್ ಹೇಳೋಕೆ ಇಷ್ಟಪಡೋದು ಏನಪ್ಪಾ ಅಂದ್ರೆ, ಯಾವುದೇ ಕಾರಣಕ್ಕೂ ನೀವು ಇಲ್ಲ ಕಬ್ಬಿನ ಗರಿಕೆನೋ ಇಲ್ಲ ನೆಲ್ಲುಲ್ಲೋ ಹಾಕಿ ಮಾಡಿ, ಇಲ್ಲ ಅಂದ್ರೆ ಪರವಾಗಿಲ್ಲ ಮಲ್ಚಿಂಗ್ ಹಾಕಿ ಮಾಡಿ.
ಹ್ಮ್
ಯಾಕಂದ್ರೆ ಮಲ್ಚಿಂಗ್ ಇಲ್ಲದೆ ಬೆಳೆಯಕ್ಕಾಗೋದೇ ಇಲ್ಲ, ನೀವು ಹಾಕ್ಲೇಬೇಕು. ಅದು ಬೆಳವಣಿಗೆ ಆಗತಕ, ಕರ್ಬೇವು ಬೆಳವಣಿಗೆ ಆಗತಕ ನೀವು ಕಳೆ ಮೇಂಟೈನ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಕರ್ಬೇವು ಕಳೆ ಮೇಂಟೈನ್ ಮಾಡೇ ಮಾಡುತ್ತೆ.
ಸೊ ಇವಾಗ ನಾಟಿ ಮಾಡಿದ್ಮೇಲೆ ಎಷ್ಟು ದಿನಕ್ಕೆ ನಮ್ಗೆ ಕಟಾವು ಸಿಗುತ್ತೆ ಕರ್ಬೇವು
ಹ್ಮ್ ಸರ್, ಅದೇ ನಾನು ಹೇಳ್ತಾ ಇರೋದು, ನಮ್ಮ ಮಣ್ಣಿನ ಪೋಷಕಾಂಶದ ಮೇಲೆ ಡಿಪೆಂಡ್ ಆಗುತ್ತೆ. ಅದನ್ನ ನಾವು ಈ ಇಷ್ಟೇ ಅಂತ ತೂಕಕ್ಕಾಗಲ್ಲ.
ಅಂದಾಜು?
ಅಂದಾಜಲ್ಲಿ ಒಂಬತ್ತು ತಿಂಗಳು ಬೇಕು ಸರ್, ಮಿನಿಮಮ್ ಒಂಬತ್ತು ತಿಂಗಳ ನಿಮ್ಗೊಂದು ಕಟಾವ್ ಬರುತ್ತೆ.
ಒಂಬತ್ತು ತಿಂಗಳು. ಒಂಬತ್ತು ತಿಂಗಳಾದ ನಂತರ ಒಂದು ವರ್ಷಕ್ಕೆ ಮೂರ್ ಸಲ ಕಟಾವು ಮಾಡ್ಬೋದಾ ಅಥವಾ ನಾಲ್ಕು ಸಲನಾ?
ಮೂರ್ ಸತಿ ಸಾಕು ಸರ್, ನಾಲ್ಕು ಸತಿ ಅಂದ್ರೆ ಮೇಂಟೈನ್ ಮಾಡಿದ್ರೆ ಕಟಾವ್ ಮಾಡ್ಬೋದು ಸರ್. ಈಗ ಅದೇ ಪ್ರಶ್ನೆಗೆ ಬರ್ತೀನಿ ನಾನು. ಇವಾಗ ನಾವು ಜೂನಲ್ಲಿ ನಾಟಿ ಮಾಡ್ತೀವಿ, ಇದಕ್ಕೆ ಸೂಕ್ತವಾದ ಸಮಯ ಅಂದ್ರೆ ಜೂನ್. ಈಗ ನಾನೇನ್ ಮಾಡಿದೀನಿ ಅಂದ್ರೆ ಮೂರ್ ಹಂತ ಮಾಡ್ಕೊಂಡಿದ್ದೀನಿ. ಈ ಮೂರ್ ಹಂತದಲ್ಲಿ ಜೂನ್ ಒಂದು, ಜುಲೈ ಒಂದು, ಆಗಸ್ಟ್ ಒಂದು, ಹದಿನೈದು ಕೆಜಿ ಹದಿನೈದು ಕೆಜಿ ಹದಿನೈದು ಕೆಜಿ ಈ ತರದಲ್ಲಿ ನಾಟಿ ಮಾಡಿರೋದು ನಾನು. ಹಂತ ಹಂತವಾಗಿ ನಾಟಿ ಮಾಡಿದ್ದೀನಿ. ಕಾರಣ ಯಾಕೆ ಅಂದ್ರೆ ಎಷ್ಟು ಜರ್ಮಿನೇಷನ್ ಆಗುತ್ತೆ ಆಯಾ ತಿಂಗಳಲ್ಲಿ ನೋಡ್ಕೋಬೇಕು. ನನ್ನಲ್ಲಿ ಏನಾಗಿದೆ ಅಂದ್ರೆ ಜೂನಲ್ಲಿ ನಾಟಿ ಮಾಡಿದ್ದು ನೈಂಟಿ ಪರ್ಸೆಂಟು, ಜುಲೈಯಲ್ಲಿ ನಾಟಿ ಮಾಡಿದ್ದು ಸಿಕ್ಸ್ಟಿ ಪರ್ಸೆಂಟು, ಆಗಸ್ಟಲ್ಲಿ ಮಾಡಿದ್ದು ಫೋರ್ಟಿ ಪರ್ಸೆಂಟ್.
ಮಳೆ ಜಾಸ್ತಿ ಆಗುತ್ತೆ.
ಹೌದು, ಈ ಕಾರಣದಲ್ಲಿ ಆ ಥರ ಆಗಿದೆ ಸರ್. ಇಲ್ಲಿ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ನಾವು ಜೂನಲ್ಲಿ ನಾಟಿ ಮಾಡೋದ್ರಿಂದ ನಮಗೆ ಕರೆಕ್ಟ್ ಸೀಸನಿಗೆ ಸಿಗುತ್ತೆ.
ಹ್ಮ್
ಜೂ ನಮಗೆ ಈಗ ನವೆಂಬರಿಂದ ಸೀಸನ್ ಸ್ಟಾರ್ಟ್ ಆಗುತ್ತೆ ಸರ್. ನವೆಂಬರಿಂದ ಹಿಡಿದು ಏಪ್ರಿಲ್ವರೆಗೂ ಸೀಸನ್ ಸ್ಟಾರ್ಟ್ ಆಗೋದ್ರಿಂದ ನಮಗೆ ಏನಿಲ್ಲ ಅಂತಂದ್ರು ಏಳು ತಿಂಗಳು ಅಥವಾ ಒಂಬ ಏಳನೇ ತಿಂಗಳಿಂದ ಹಿಡಿದು ಒಂಬತ್ತು ತಿಂಗಳೊಳಗಡೆ ಕಟಾವು ಬಂತು ಅಂದ್ರೆ ನಾವು ಆರಾಮಾಗಿ ಮಾರ್ಕೆಟಲ್ಲಿ ಒಳ್ಳೆ ರೇಟಿಗೆ ಕೊಟ್ಕೋಬೋದು.
ಇವಾಗ ಆಯ್ತು, ಬೆಳ್ದಿದ್ದೀರಾ, ಎಲ್ಲ ಆಯ್ತು.
ಹ್ಮ್ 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 ಹ್ಮ್
ಯಾವುದೇ ಒಬ್ಬ ರೈತ ಏನೇ ಒಂದು ಬೆಳ್ದ ಅಂದ್ರೆ ಅವನಿಗೆ ಮಾರ್ಕೆಟಿಂಗ್ ಇಂಪಾರ್ಟೆಂಟು. ಸೊ ನೀವು ಎಲ್ಲಿ ಇವಾಗ ಮಾರ್ಕೆಟಿಂಗ್ ಮಾಡ್ತಾ ಇದ್ದೀರಾ?
ಹೌದು.
ಸೊ ಒಂದು ಯಾವ ರೀತಿ ಇದನ್ನ ಎಷ್ಟು ರೂಪಾಯಿ ಕೊಡ್ತಾ ಇದ್ದೀರಾ?
ಹಾ ಸರ್, ಈಗ ಈಗ ನಂದು ಈಗ ಟೋಟಲ್ ಹನ್ನೊಂದು ತಿಂಗಳು ಬೆಳೆ ಇದು, ಹನ್ನೊಂದು ತಿಂಗಳಾಯ್ತು. ಇದರಲ್ಲಿ ಬಂದಿರೋ ದೊಡ್ಡ ದೊಡ್ಡದು ನಾನೇನು ಮಾಡಿದ್ದೀನಿ ಅಂತಂದ್ರೆ ಬೆಂಗಳೂರು ಕೆ ಆರ್ ಮಾರ್ಕೆಟಲ್ಲಿ ಕೊಡ್ಬೋದು ಸರ್. ಈಗ ನಾನು ಕೆ ಆರ್ ಮಾರ್ಕೆಟಲ್ಲಿ ಕೊಡಲಿಲ್ಲ, ಕಾರಣ ಯಾಕಂದ್ರೆ ಒಂದು ಅರವತ್ತು ಕೆಜಿ ಬಂದಿತ್ತು, ಆಪ್ಸ್ ಕಮಲ್ ಕೊಟ್ಟಿದ್ದೀನಿ, ಬೆಂಗಳೂರು ಆಪ್ಸ್ ಕಮಲ್ ಕೊಟ್ಟಿದ್ದೀನಿ. ಅರವತ್ತು ರೂಪಾಯಿ ಹೇಳಿದ್ರು ನನಗೆ ಅಲ್ಲೋದಾದ್ಮೇಲೆ ಕಡ್ಡಿ ದಪ್ಪ ಇದೆ ಹಂಗೆ ಹಿಂಗೆ ಅಂತ ಹೇಳಿ ಐವತ್ತೈದು ರೂಪಾಯಿಗೆ ಹಾಕೊಂಡಿದ್ದಾರೆ ಸರ್. ಐವತ್ತು ಐದು ರೂಪಾಯಿ ಅಂತ ನಾನು ಅರವತ್ತು ಕೆಜಿ ಕೊಟ್ಟು ಬಂದಿದ್ದೆ ಸರ್.
ಇದು ಕೆಜಿ ಲೆಕ್ಕನ ಕಟ್ ಲೆಕ್ಕನ?
ಇದು ಕೆಜಿ ಲೆಕ್ಕನೂ ಮಾಡ್ಕೋಬಹುದು, ಕಟ್ ಲೆಕ್ಕನೂ ಮಾತಾ ಮಾಡ್ಕೋಬಹುದು. ಆಪ್ಸ್ಕಾಮಲ್ಲಿ ಹೋದಾಗ ಅವ್ರು ಹತ್ತತ್ತು ಕೆಜಿ ಕೇಳ್ತಾರೆ ಸರ್. ಹತ್ತತ್ತು ಕೆಜಿಯಲ್ಲಿ ಒಂದು ಕೆಜಿ ವಜಾ ಮಾಡ್ತಾರೆ.
ಈ ತ ಸರ್ ಅದು ಅದೇ ಯಾಕೆ ಅಂತಂದ್ರೆ ಕಡ್ಡಿ ದಪ್ಪ ಬರುತ್ತೆ ಅಂತ.
ಯಾಕೆ
ಅದಕ್ಕೆ ನಾನು ಹೇಳ್ತಾ ಇರೋದು, ಇದೆಲ್ಲ ಮಾರ್ಕೆಟಿಂಗ್ ಸಮಸ್ಯೆ ಅರ್ತೆ ನಾನು ಹಾಕಿರೋದು. ಅವತ್ತು ಅರ್ತಿರೋದು ನನಗೆ ಸಮಸ್ಯೆ ಬಂದಿದೆ.
ಅದೇ ಅದನ್ನೇ ಇವಾಗ ಮುಂಚೆ ಬೆ ಮುಂದೆ ಇನ್ ಬೆಳೀತಾರಲ್ಲ ರೈತರಿಗೆ, ಅದೇ ಈ ತರ ಸಮಸ್ಯೆ ಬರಬಾರ್ದು ಅಂತಾನೆ ನಾನು ನಿಮ್ಮನ್ನ ಕೇಳ್ತಾ ಇರೋದು.
ಹಾ ಹಾ ಹೌದು ಸರ್, ನಾನು ಅದನ್ನೇ ಸರ್, ಅದೇ ಸಲುವಾಗಿನೇ ನೀವು ಮೂರ್ ಮೂರು ಇಂಚಿಗೆ ಮೂರ್ ಮೂರು ಬೀಜ ಹಾಕಿ.
ಹ್ಮ್.
ಕಾರಣ ಯಾಕೆ ಅಂದ್ರೆ ಮೂರ್ ಮೂರು ಬೀಜನೂ ಹುಟ್ಟೋದ್ರಿಂದ. ಯಾಕಂದ್ರೆ ಮೂರು ಬೀಜನೂ ಹುಟ್ಟವೆ ಅಂತ ಗ್ಯಾರಂಟಿ ಇಲ್ಲ ಸರ್. ಒಂದು ಬೀಜ ಹುಟ್ಬೋದು, ಎರಡು ಬೀಜ ಹುಟ್ಬೋದು. ಮೂರು ಬೀಜ ಹುಟ್ಟಿದ್ರೆ ಯಾವುದೇ ಕಾರಣಕ್ಕೂ ಕಡ್ಡಿ ದಪ್ಪ ಬರಲ್ಲ.
ಇನ್ನೊಂದು, ಕರ್ಬೇವಿನ ಸೊಪ್ಪನ್ನ ಯಾವುದೇ ಒಂದು ಚಿತ್ರಾನ್ನಕ್ಕೆ ಹಾಕ್ಲಿ ಏನಕ್ಕೆ ಹಾಕ್ಲಿ ಎಲ್ಲ ತೆಗ್ದಿಟ್ಟೆ ತಿಂತಾರೆ.
ಹ್ಮ್ ಹ್ಮ್
ಕರ್ಬೇವಿನ ಸೊಪ್ಪು ಕಣ್ಣಿಗೆ ತುಂಬಾ ಒಳ್ಳೇದು.
ಹ್ಮ್
ಅವ್ರಿಗೆ ಗೊತ್ತಿಲ್ಲ ಇದ್ರದ್ದು ಗುಣಲಕ್ಷಣಗಳು ಏನಿದೆ, ಇದರಿಂದ ಎಷ್ಟು ಬೆನಿಫಿಟ್ಸ್ ಇದೆ ಆರೋಗ್ಯಕ್ಕೆ ಅಂತ.
ಹ್ಮ್ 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 ಹೌದು.
ಸೊ ಮುಂದೆ ಇನ್ನೊಬ್ಬ ಯಾರೋ ನಿಮ್ಮನ್ನ ನೋಡ್ಕೊಂಡು ಬೆಳೀತಾರೆ.
ಹ್ಮ್ ಹ್ಮ್ ಹೌದು ಸರ್.
ಸೊ ಅವಾಗ ಮಾರ್ಕೆಟಿಂಗ್ ಡೌನ್ ಆಗಲ್ವಾ?
ಸರ್ ಇಲ್ಲ, ಆದ್ರೆ ಏನಾಗುತ್ತೆ ಅಂದ್ರೆ ನೀವು ಹೇಳೋದು ಒಪ್ಕೊಂತೀನಿ, ಕರೆಕ್ಟ್ ಅದು. ಆದ್ರೆ ಏನಿದೆ ಅಂದ್ರೆ ಈ ಕರ್ಬೇವಿನ ಇದ್ರಲ್ಲಿ ಈಗ ಪೌಡ್ರ್ ಮಾಡಿ ಇದನ್ನ, ಹೌದು, ಒಣಗಿಸಿ ಪೌಡ್ರ್ ಮಾಡಿ ಮಾಡೋದಾದ್ರೆ ಮಾಡ್ಬೋದು ಸರ್.
ಪೌಡ್ರ್ ಮಾಡ್ತಾರೆ.
ಅದರಲ್ಲೂ ಇದೆ, ತೊಂದರೆ ಇಲ್ಲ. ಅದರಲ್ಲೂ ಪ್ರೊಸೀಜರ್ ಬೇಕು. ಆ ಪ್ರೊಸೀಜರ್ ಏನೈತೆ, ಆ ಮೆಟೀರಿಯಲ್ಗಳಿಗೆ, ಆ ಯಂತ್ರಗಳಿಗೆ ಬಂಡವಾಳ ಹಾಕಿ ಆ ಪ್ರೊಸೀಜರ್ ಬಗ್ಗೆ ತಿಳ್ಕೊಂಡು ಮಾಡೋದಾದ್ರೆ ಮಾಡ್ಬೋದು ಸರ್. ಇವತ್ತು ಎಷ್ಟೋ ಜನ ಅದನ್ನ ಮಾಡ್ತಾ ಇದ್ದಾರೆ. ಅದು ಏನಾಗುತ್ತೆ ಅಂತಂದ್ರೆ ನಮಗೆ ಅದು ಸಾಧ್ಯ ಇಲ್ಲ ಸರ್. ನಮ್ಮ ನಮ್ಗೆ ಹೆಂಗೆ ಅಂತಂದ್ರೆ ನಾನು ಅದೇ ಹೇಳಿದ್ನಲ್ಲ, ಡೈಲಿ ಕಟಾವಾಗಬೇಕು ನಮಗೆ, ಡೈಲಿ ಕಟಾವಾಗಿ ದುಡ್ಡು ಬರಂಗಿರ್ಬೇಕು. ವಾರ, ಹದಿನೈದು ದಿವಸ, ತಿಂಗಳು ಈ ಥರ ಆಗಿ ಕಟಾವಾಗಿ ದುಡ್ಡು ಬರಂಗಿರ್ಬೇಕು.
ಇನ್ನು ಎಕ್ಸ್ಟ್ರಾ ಜಾಸ್ತಿ ಲಾಭ ಬರುತ್ತಲ್ಲ ಇವಾಗ ಕರ್ಬೇವನ್ನ ಪೌಡ್ರ್ ಮಾಡ್ಬಿಟ್ಟು ನಮ್ ದೇಶ ಅಲ್ಲ ಬೇರೆ ದೇಶಕ್ಕೆ ಎಕ್ಸ್ಪೋರ್ಟ್ ಮಾಡಿದ್ರೆ, ಯಾಕಂದ್ರೆ ಎಷ್ಟೋ ದೇಶಗಳಲ್ಲಿ ಕರ್ಬೇವು ಬೆಳೆಯಲ್ಲ.
ಹೌದು. ಹ್ಮ್ ಹೌದು
ಸೊ ಎಕ್ಸ್ಪೋರ್ಟ್ ಮಾಡೋದು ಕಲ್ತ್ಕೊಂಡ್ರೆ ನಮ್ಗೆ ಇನ್ನೂ ಲಾಭ ಬರುತ್ತಲ್ಲ. ಇಲ್ಲಿ ಅರವತ್ತು ರೂಪಾಯಿ ಸಿಗ್ತಾ ಇರೋದು, ಅಲ್ಲಿ ಆರ್ನೂರು ರೂಪಾಯಿ ಸಿಗ್ಬೋದು.
ಆ ಸಿಗುತ್ತೆ. ಆದ್ರೆ ಏನಾಗುತ್ತೆ ಅಂದ್ರೆ ಸರ್, ಇಲ್ಲಿ ಈ ಕರ್ಬೇವಿನ ಏನಾಗುತ್ತೆ ಅಂದ್ರೆ ಕಟಾವು ಮಾಡಕ್ ಬಂದ ಹಂತದಲ್ಲಿ ಈ ಸೀಸನ್ ಇದ್ದಾಗ ಸೀಸನ್ ಇದ್ದಾಗ ರೇಟು ನಮ್ಗೆ ಪೌಡ್ರ್ ಮಾಡೋದಕ್ಕಿಂತ ಹೆಚ್ಚಿಗೆ ಸಿಗುತ್ತೆ.
ಹ್ಮ್.
ಪೌಡ್ರ್ ಮಾಡೋಕ್ಕಿಂತ ನಾವು ಯಾವಾಗ ಮಾಡ್ಕೋಬೋದು, ಯಾವಾಗ ಸೀಸನ್ ಇರಲ್ಲ ಆ ಟೈಮಲ್ಲಿ ಬೇಕಾದ್ರೆ ಇದನ್ನ ಕಟಾವು ಮಾಡಿ ಪೌಡ್ರ್ ಮಾಡ್ಕೋಬೋದು. ಅದರಲ್ಲೂ ಏನಿದೆ ಅಂದ್ರೆ ನಾನು ವಿಚಾರಿಸಿದಂತೆ ಇದನ್ನ ಇದಕ್ಕೆ ಡ್ರೈಯರ್ಗಳು ಬರ್ತಾವಲ್ಲ, ಆ ಡ್ರೈಯರ್ನ ಇಲ್ಲೇ ಡ್ರೈಯರ್ ಮಾಡಿದ್ರೆ ಭಾಳ ಉತ್ತಮ ಅಂತೆ. ಈಗ ನಾವು ತಗೊಂಡೋಗಿ ಮನೆ ಹತ್ರ ಇನ್ನೊಂದು ಮತ್ತೊಂದು ಮಾಡೋದಕ್ಕಿಂತ ಇಲ್ಲೇ ಡ್ರೈಯರ್ ಮಾಡಿ ಮಾಡೋದ್ರಿಂದ ಭಾಳ.
ಯಾಕೆ ನಾವೇ ಮಾಡ್ಬೇಕು, ನಮ್ದೇ ಒಂದು ಓನ್ ಬ್ರ್ಯಾಂಡ್ ಕ್ರಿಯೇಟ್ ಆಗ್ಬೇಕು. ಪ್ರತಿಯೊಬ್ಬ ರೈತ ಏನಕ್ಕೆ ಓನ್ ಬ್ರ್ಯಾಂಡ್ ಕ್ರಿಯೇಟ್ ಮಾಡ್ಕೊಬೇಕು ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ರೈತ ಬೆಳೆದಿರ್ತಕ್ಕಂಥ ಬೆಳೆ ಯಾವುದೇ ಬೆಳೆಗೆ ಜಿ ಎಸ್ ಟಿ ಇಲ್ಲ, ಅವ್ನು ಯಾವುದೇ ಒಂದೇ ಒಂದ್ ರೂಪಾಯಿ ಪೇ ಮಾಡಂಗಿಲ್ಲ.
ಹ್ಮ್ ಹ್ಮ್ ಹೌದು.
ಸೊ ಯಾವನ್ ಹತ್ರನೋ ಹೋಗ್ಬಿಟ್ಟು ನಾವು ಹಣ ತಗೊಳ್ಳಿ ಸರ್ ತಗೊಳ್ಳಿ ಅನ್ನೋದ್ಕಿಂತ ಇಲ್ಲಿದೆ ಬೇಕಾದ್ರೆ ತಗೊಂಡೋಗು.
ಹ್ಮ್ ಹ್ಮ್ ಹೌದು ಹೌದು
ಜಿ ಎಸ್ ಟಿ ಎಷ್ಟು ಐದರಿಂದ ಹತ್ತು ಸಾವಿರ ರೂಪಾಯಿ ಖರ್ಚಾಗುತ್ತೆ ಒಬ್ಬ ರೈತಂಗೆ.
ಹೌದು ಹೌದು ಹೌದು
ಸೊ ನೀವು ಎಜುಕೇಟೆಡ್, ಯಾಕೆ ಮಾಡಬಾರ್ದು? ಯಾವನೋ ಬೇರೆ ಒಬ್ಬ ಯಾವ್ದೋ ಒಂದು ಮಸಾಲಾ ಕಂಪ್ನಿ ಕೊಡೋದ್ ಬದಲು ನೀವೇ ಯಾಕೆ ಮಾಡಬಾರ್ದು?
ಹೌದು ಮಾಡ್ಬೋದು ಸರ್. ಅದಕ್ಕೆ ಟೈಮ್ ಕೊಡಬೇಕು ಸರ್.
ಹ್ಮ್
ಈಗಿನ ಇದರಲ್ಲಿ ವಾಸ್ತವಿಕವಾಗಿ ನನಗೆ ಈಗ ನಾನು ಏನು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನೋ ಆ ಪ್ಲಾನಿಂಗ್ ಪ್ರಕಾರ ನನಗೆ ಟೈಮ್ ಕೊಡೋಕ್ಕಾಗಲ್ಲ.
ಹ್ಮ್
ಅದಕ್ಕೋಸ್ಕರ ಯಾರಾದರೂ ಮಾಡ್ತೀನಿ ಅಂದರೆ ಸಪೋರ್ಟ್ ಮಾಡ್ತೀನಿ ಸರ್. ಈಗ ನಮ್ಮ ಹತ್ರ ತಗೊಂಡಿರೋದ್ರಲ್ಲಿ ಯಾರಾದರೂ ಒಬ್ರು ಈ ಥರ ಮಾಡಬೇಕು, ಪ್ಲಾನಿಂಗ್ ಮಾಡಬೇಕು ಅಂದರೆ ಸಪೋರ್ಟ್ ಮಾಡಬೇಕು ಸರ್.
ಹ್ಮ್
ಯಾಕೆಂದರೆ ಇವತ್ತು ಎಲ್ಲ ರೈತರು ಒಗ್ಗಟ್ಟಾದ್ರೆ ಏನು ಬೇಕಾದ್ರೂ ಮಾಡ್ಬೋದು.
ಹೌದೌದು.
ಆಮೇಲೆ ಯಾವುದೇ ರೀತಿ ದಳ್ಳಾಳಿಗಳ್ದು ಅಥವಾ ಇನ್ನೊಬ್ಬನಿಗೆ ಹೋಗೋ ದುಡ್ಡು ಉಳಿತೈತೆ. ಇವತ್ತು ನನಗೆ ಸಿಗ್ಬೇಕು ಇಲ್ಲ ನಿನಗೆ ಸಿಗ್ಬೇಕು, ಆ ಥರ ನಾವು ಮಾಡ್ಕೋಬೋದು.
ಯಾರು ಭೂಮಿ ತಾಯಿಗೆ ಕೈ ಹಾಕಿ ಬೆಳ್ದಿರ್ತಾನಲ್ಲ ಅವನಿಗೆ ಮಾತ್ರ ಸಿಗ್ಬೇಕು, ಬೇರೆಯವನಿಗೆ ಸಿಗ್ಬಾರ್ದು.
ಸಿಗ್ಬೇಕು, ಸಿಗ್ಬಾರ್ದು ಸರ್. ಹೌದು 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 ಸರ್.
ಅದೇ ನಮ್ಮ ಚಾನೆಲ್ ಉದ್ದೇಶ ಕೂಡ ಆಗಿರುತ್ತೆ.
ಯಾಕಂದ್ರೆ ಇವತ್ತಿನ ಇದರಲ್ಲಿ ರೈತ ಎಷ್ಟು ಬೆವರರ್ಸಿ ಅದು ಅದ್ರ ಜೊತೆ ಜೀವಿಸ್ಕೊಂಡು ಆ ಬೆಳೆ ಬರೋವರೆಗೂ ಎಷ್ಟು ಕಷ್ಟಪಟ್ಟಿರ್ತಾನೆ ಅಂತ ಅವನಿಗೆ ಮಾತ್ರ ಗೊತ್ತು. ಅದ್ರ ಬೆಲೆ ಬೇರೆ ಯಾರೋ ದಡದಲ್ಲಿ ನಿಂತ್ಕೊಂಡು ನೋಡೋರ್ಗೆ ಯಾರಿಗೂ ಕಾಣಲ್ಲ ಸರ್.
ಇನ್ನು ಕೊನೆಯದಾಗಿ ಯಾರಾದ್ರೂ ಹೊಸಬ್ರು ನಾನು ಕೂಡ ಅಡಿಕೆ ಗಿಡದೊಳಗಡೆ ಅಥವಾ ಬೇರೆ ಗಿಡದೊಳಗಡೆ ಅಂತರ ಬೆಳೆಯಾಗಿ ನಾನು ಕರಿಬೇವು ಬೆಳಿಬೇಕು ಅಂದ್ರೆ ಯಾವೆಲ್ಲ ಗಿಡಗಳಲ್ಲಿ ಬೆಳಿಬೋದು ಮತ್ತೆ ಯಾವ ರೀತಿ ಬೆಳಿಬೇಕು ಅನ್ನೋದು ನೀವು ಹೇಳ್ತೀರಾ?
ಹಾಂ ಹ್ಞೂ ಹ್ಮ್ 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 ಸರ್ ಈಗ ನಾನು ಹೇಳ್ತಿದ್ದೀನಲ್ಲ, ಇದಕ್ಕೆ ಕನಿಷ್ಠ ಪಕ್ಷ ನಾನು ಈಗ ಅಡಿಕೆ ಗಿಡದ ಪಕ್ಕದಲ್ಲೇ ಮಾಡಿದ್ದೀನಿ. ನಾನು ಇವಾಗ ಎಲ್ಲ ರೆಫರೆನ್ಸ್ ಮಾಡ್ತಾ ಇರೋದು, ನೀವು ಮೊದಲು ನಿಮ್ಮ ಜಮೀನಲ್ಲಿ ನೀರು, ಗಾಳಿ, ಮಣ್ಣು, ಬೆಳಕು ಆ ಸಮಸ್ಯೆನ ಅರ್ತ್ಕೊಳ್ಳಿ. ಇವತ್ತು ನಾನು ಮಾಡಿದ್ದೀನಿ ಅಂತಾನೆ ಮಾಡಕ್ ಹೋಗ್ಬೇಡಿ, ಯಾಕಂದ್ರೆ ಆ ಸಮಸ್ಯೆ ನಿಮಗೆ ಗೊತ್ತು, ಈಗ ನನಗಿಂತ ಅವ್ರಿಗೆ ಚೆನ್ನಾಗಿ ಗೊತ್ತು ಸರ್ ಅವ್ರ ಸಮಸ್ಯೆ. ಅದನ್ನು ಅರ್ಥ ಮಾಡಿ ಒಳ್ಳೆ ಪ್ಲಾನಿಂಗ್ ಮಾಡ್ಕೊಳ್ಳಿ. ಅಡಿಕೆ ಗಿಡದಲ್ಲೂ ಬೆಳಿಬೋದು, ತೆಂಗಿನ ಗಿಡದಲ್ಲೂ ಬೆಳಿಬೋದು, ಆದ್ರೆ ನೀವು ಅಂತರ ಎಷ್ಟು ಇಟ್ಟಿದ್ದೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸರ್. ಆ ಥರದಲ್ಲಿ ಎಲ್ಲಿ ಬೇಕಾದ್ರೂ ಬೆಳ್ಕೋಬಹುದು, ತೊಂದರೆ ಇಲ್ಲ. ಇದಕ್ಕೆ ಮೇಯ್ನು ಬಿಸಿಲು ಅಂದ್ರೆ ಜಾಸ್ತಿ ಇದ್ರು ಜಾಸ್ತಿ ಇರೋದ್ರಿಂದ ಸ್ವಲ್ಪ ಸಮಸ್ಯೆ ಬರುತ್ತೆ, ಅಂದ್ರೆ ಹೌದು ಚೇಂಜ್ ಆಗುತ್ತೆ,
ಕಲರ್ ಚೇಂಜ್ ಆಗುತ್ತೆ. ಕಲರ್ ಚೇಂಜ್ ಆದ್ರೆ ಮಾರ್ಕೆಟ್ ಅಲ್ಲಿ ವ್ಯಾಲ್ಯೂ ಇಲ್ಲ. ಬಟ್ ಬಿಸಿಲಲ್ಲಿ ಬೆಳೆದಿರ್ತಕ್ಕಂಥ ಗಿಡದಲ್ಲೇ ಹೆಚ್ಚು ಪೋಷಕಾಂಶಗಳಿರೋದು.
ಇರುತ್ತೆ ಸರ್, ಇರುತ್ತೆ. ಅಲ್ಲ ಈಗ ನಾನೇನು ಹೇಳ್ತಿದ್ದೀನಿ ಅಂತಂದ್ರೆ ಸರ್, ನಮ್ಮ ಅಡಿಕೆ ತೋಟದ ಅಂತ ತಗೊಂಡಾಗ ನಾವು ಕಾಣ್ಬೋದು ದಕ್ಷಿಣದ ಬಿಸಿಲು ಪಶ್ಚಿಮದ ಬಿಸಿಲು ಜಾಸ್ತಿ. ಈಗ ನಾನು ಯಾವುದೇ ಕಾರಣಕ್ಕೂ ದಕ್ಷಿಣದ ಬಿಸಿಲಾಗ್ಲಿ ಪಶ್ಚಿಮದ ಬಿಸಿಲಾಗ್ಲಿ ಯಾವುದೇ ಶೇಡ್ ನಾನು ಮಾಡಿಲ್ಲ, ಅದರಿಂದ ನನಗೆ ಬಿಸಿಲು ಬೀಳುತ್ತೆ.
ಹ್ಮ್
ಕನಿಷ್ಠ ಅಂತ ಅಂದ್ರೆ ಐವತ್ತಕ್ಕೆ ಐವತ್ತು ಭಾಗ ಬಿಸಿಲು ಬೀಳೋದ್ರಿಂದ ನನ್ಗೆ ಯಾವುದೇ ರೀತಿ ತೊಂದರೆ ಇಲ್ಲ. ಅದೇ ತರ ನಾನು ಹೇಳ್ತಿರೋದು, ನೀವು ಆ ಥರ ಪ್ಲಾನಿಂಗ್ ಮಾಡ್ಕೊಂಡಾಗ ಸ್ವಲ್ಪ ತಿಳಿದು ಪ್ಲಾನಿಂಗ್ ಮಾಡ್ಕೊಳ್ಳಿ. ದುಬುಕ್ಕಂತ ನಾನು ನೋಡಿದೆ ನಾನು ಮಾಡಿದೆ ಅಂದ್ರೆ ನೀವು ಇವತ್ತಲ್ಲ ನಾಳೆ ಎಡವು ಬೀಳ್ತೀರಾ.
ಹ್ಮ್
ಅದ್ ಅದಕ್ಕೋಸ್ಕರ ನಾನು ಒಂದಷ್ಟೇ ಟೈಮ್ ತಗೊಂಡಿದ್ದೀನಿ ಸರ್. ಇದನ್ನೆಲ್ಲ ನೀವು ಕಾಣ್ತಾ ಇರ್ಬೋದು, ಇವಾಗ ಕಾಣಕ್ಕೆ ನೋಡಕ್ಕೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಸರ್.
ಹೌದು.
ಅದು ಹಿಂದಿನ ಪರಿಶ್ರಮ, ಅದ್ರ ತಾಳ್ಮೆ ನನಗೆ ಮಾತ್ರ ಗೊತ್ತು. ಅದಕ್ಕೋಸ್ಕರ ನಾನು ಪ್ರತಿಯೊಬ್ಬರಿಗೂ ಹೇಳ್ತೀನಿ ಸರ್. ನಾನು ಇವಾಗ ಎಷ್ಟೋ ವಿಡಿಯೋ ನೋಡಿದವ್ರು ಫೋನ್ ಮಾಡಿದವ್ರಿಗೆಲ್ಲ ನಾನು ಏನು ಮಾಡ್ತಾ ಇದ್ದೀನಿ, ಪ್ರತಿಯೊಬ್ಬರಿಗೂ ಗ್ರೂಪ್ಗೆ ಆ್ಯಡ್ ಮಾಡ್ತಾ ಇದ್ದೀನಿ. ನಾವು ಇವಾಗ ಸಾವಯವ ಸುಹಾಸಿನಿ ಗ್ರೂಪ್ ಅಂತ ಮಾಡಿ ಪ್ರತಿಯೊಬ್ಬರದ್ದು ಅಪ್ಡೇಟ್ ನಾನು ತಿಳಿಸ್ತಾ ಇದ್ದೀನಿ ಸರ್. ಪ್ರತಿಯೊಬ್ಬರು ಫೋನ್ ಮಾಡಿದ ತಕ್ಷಣ ನಾನು ಸುಮ್ಮನೆ ಕೈ ಬಿಟ್ಟು ಸುಮ್ಮನೆ ಆಗ್ತಿಲ್ಲ. ಇವತ್ತು ವಿಡಿಯೋಗೆ ಬಂದು ನಾಲ್ಕು ದಿವಸ ಸುಮ್ಮನೆ ತೋರಿಸ್ಬಿಟ್ಟು ಸುಮ್ಮನೆ ಆಗ್ತಿಲ್ಲ. ಪ್ರತಿಯೊಬ್ಬರನ್ನು ಆ್ಯಡ್ ಮಾಡಿ ಅವ್ರಿಗೆ ಕಂಪ್ಲೀಟಾಗಿ ಕ್ಲಾರಿಟಿ ಕೊಡ್ತಾ ಇದ್ದೀನಿ, ಏನು ಮಾಡ್ಕೋಬೋದು, ಎತ್ತು ಮಾಡ್ಕೋಬೋದು ಅನ್ನೋ ಎಲ್ಲ ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಇವತ್ತು ನಾನು ಗ್ರೂಪಲ್ಲಿ ಇವತ್ತು ನಾನು ಅದನ್ನೆಲ್ಲ ಮಾಡ್ತಾ ಹೋಗ್ತಾ ಇದ್ದೀನಿ ಸರ್.
ಕೊನೆಯದಾಗಿ ನಮ್ಮ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಹೇಳಿ.
ಹಾಂ ಹ್ಞೂ ಸರ್, ಏನಿಲ್ಲ, ನಾವು ಸುಮ್ಮನೆ ಮಾತಾಡೋದ್ಕಿಂತ ಮಾಡಿ ತೋರಿಸ್ಬೇಕು ಅನ್ನೋದು ಅಷ್ಟೇ ನನ್ನ ಉದ್ದೇಶ.
ಹ್ಮ್
ಸುಮ್ಮನೆ ಮಾಡ್ತಾ ಹೋಗ್ಬೇಕಷ್ಟೇ. ಸುಮ್ಮನೆ ಮಾಡ್ತಾ ಹೋದ್ರೆ ಅದ್ರ ಪಾಡಿಗೆ ಅದು ನಡೀತಾ ಹೋಗುತ್ತೆ ಸರ್. ಇವತ್ತು ಮಾತಾಡೋದ್ಕಿಂತ ಮಾಡಿ ತೋರ್ಸೋದು ಉತ್ತಮ.
ಸರ್, ತುಂಬಾ ಧನ್ಯವಾದಗಳು. ಸಾಕಷ್ಟು ಮಾಹಿತಿಗಳನ್ನ ನಮ್ಮ ರೈತರಿಗೆ ತಿಳಿಸ್ಕೊಟ್ಟಿದ್ದೀರಾ. ಇದೇ ರೀತಿ ಇನ್ನೂ ಹೊಸ ಹೊಸದಾಗಿ ಬೆಳೀತಾ ಇರಿ, ಇನ್ನೂ ನಮ್ಮ ರೈತರಿಗೆ ಹೆಚ್ಚು ಮಾಹಿತಿಗಳನ್ನ ಕೊಡ್ತಾ ಇರಿ.
ನಿಮಗೂ ಕೂಡ ಸರ್, ಯಾಕಂದರೆ ಇವತ್ತು ಎಲ್ಲೋ ಎಲೆಮರೆ ತೋಟದಲ್ಲಿ ಕೃಷಿ ಮಾಡ್ತಾ ಇರೋಂಥವ್ರನ್ನ ಬೆಳಕಿಗೆ ತರೋಂಥ ಕೆಲಸ ಮಾಡ್ತಾ ಇದ್ದೀರಾ. ನನ್ನಂಥವ್ರು ಲಕ್ಷಾಂತರ ಜನ ಇದ್ದಾರೆ, ಅಂಥವ್ರನ್ನ ಬೆಳಕಿಗೆ ತರೋಂಥ ಕೆಲಸ ಮಾಡಿ ಸರ್. ನನಗೆ ಒಂದೆರಡು ಮಾತಾಡೋಕ್ಕೆ ವೇದಿಕೆಯಾಗಿ ಅವಕಾಶ ಮಾಡಿಕೊಟ್ಟಂಥ ನಿಮ್ಮ ಕನ್ನಡ ಫಾರ್ಮರ್ ಯೂಟ್ಯೂಬ್ ಚಾನಲ್ಗೂ ತುಂಬ ಹೃದಯ ಧನ್ಯವಾದಗಳು ಸರ್.
Thank you sir.
ರೈತ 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 ಅನ್ನ ಕೊಡುವ ದಾತ, ಜೀತ ಜೀತ ಜೀತ.